Start start.
ಆಯ್ತಲ್ಲ? ಇದು ಮುಖ್ಯಸ್ಥರ ಕಚೇರಿ. ಬೇಡ ಬೇಡ, ಹೋಗಿ.
ಮೇಡಮ್ ನಮಸ್ತೆ.
ಮೇಡಮ್ ನಮಸ್ಕಾರ, ಸ್ವಲ್ಪ ಮಾತಾಡಬೇಕು, ಬರ್ಬೋದಲ್ಲ? ನಾವು KRS Party.
ಪಾರ್ಟಿಯಿಂದ
ಹಾಂ ಆಯ್ತು, ನೀವೊಂದು ಕೆಲಸ ಮಾಡಿ, ಹೊರಗಡೆನೆ ಬಂದ್ಬಿಡಿ, ಸ್ವಲ್ಪ ಮಾತಾಡೋದಿದೆ.
ಯಾವ ವಿಷಯ?
ಅದು ಶಾಲೆ ಬಗ್ಗೆನೆ.
ಬನ್ನಿ ಮೇಡಮ್ ಮುಂದೆ.
ಯಾವುದು ಶಾಲೆ? ಶಾಲೆ ಹೇಳಿ,
Akshara Bright Education Trust, ABT school.
ಮುಂದೆ.
ಬನ್ನಿ, ಹೇಳಿ ಹೇಳಿ.
Madam ನಮಸ್ತೆ.
ನೀವು ಅಲ್ಲ, ಬರ್ರಿ, ಏನು?
ಹಾಂ,
ಅದೇ ಸ್ಕೂಲ್ ಪ್ರಕರಣದ ಮೇಡಮ್, ಧ್ವಜಸ್ತಂಭ ತೆಗ್ದಿದ್ರಲ್ಲ ಅಲ್ಲಿ.
ಈಗ ಅಲ್ಲಿ
ಅದಕ್ಕೆ ಕರೆದಿದ್ದೇವಲ್ಲ, ನೀವು ಇದು ಹಾಕಿದಿರಲ್ಲ,
ಈಗ ಒಂದು ನಿಮಿಷ, ಒಂದು ಇದೆ.
ನೀವು ಮಾತಾಡಿ.
ಅದ್ರ ಬಗ್ಗೆ ನಾವು ಸ್ವಲ್ಪ ನಿಮ್ಮ ಹತ್ರ ಮಾಹಿತಿಯನ್ನ ಕೊಟ್ಟು ಮತ್ತೆ ಮುಂದಿನ ಕ್ರಮದ ಬಗ್ಗೆ ಹೇಗೆ ಅಂತೇಳಿ ನಿಮ್ಮ ಹತ್ರ ಮಾಹಿತಿ ತಗೊಳ್ಳೋದಕ್ಕೆ ನಾವು ಬಂದಿದ್ದೀವಿ. ನೀವು ಸ್ಪಂದಿಸೋ ಹಾಗಿದ್ರೆ ಇಲ್ಲಿ ಬಂದು ಕರೆದು ಸ್ಪಂದಿಸಿ, ಇಲ್ಲ ಅಂತಂದ್ರೆ ನಾವು ಹೊರಗಡೆ ನಿಂತ್ಕೊಂಡಿರ್ತೀವಿ, ಅಲ್ಲಿ ಬಂದು ನೀವು ಮಾತಾಡ್ಬೋದು, ತೊಂದರೆ ಇಲ್ಲ.
ಬರ್ತಾ ಇದ್ರಲ್ಲ, ಇವ್ರಿಗೆ ಹೇಳಿದ್ದೇವಲ್ಲ ನಾವು ಮೊನ್ನೆ ಬಂದಿದ್ದೇವಲ್ಲ.
ನೀವು ಮಾತಾಡಿ, ನಾವು ಬರ್ತಾ ಇದೀವಿ, ಮಾತಾಡಿ ಅಂತ ಹೇಳ್ತಿರೋದು. ನೀವು ನಮ್ಮ ಹತ್ರ ಮಾತಾಡಬಾರ್ದು, ಅವ್ರ ಹತ್ರ ಹೇಳಿದ್ವಿ, ಇಲ್ಲ ಅಂತಂದ್ರೆ ಅದನ್ನು ಹೇಳಿ, ನಾವು ಹೋಗ್ತೀವಿ, ತೊಂದರೆ ಇಲ್ಲ. ಶಿಕ್ಷಣ ಇಲಾಖೆಯ ಸಚಿವರಿಗೂ ಕೂಡ ನಾವು ಇದನ್ನ ಟ್ಯಾಗ್ ಮಾಡ್ಕೊಂಡು ಲೈವ್ ನಲ್ಲಿ ಇದೀವಿ.
ಬರ್ರಿ ಬರ್ರಿ ಅಂತ ಎಲ್ಲ ಬರ್ಬೇಕಂದಿಲ್ಲ, ಒಬ್ರು ಕರ್ಕೊ ಬರ್ರಿ.
ಹಾ, ನೀವು ಹೋಗಿ ಮೇಡಮ್, ಹೋಗಿ ಬನ್ನಿ. ನೀವು ಇವ್ರು ಬನ್ನಿ, ವಿನಾಯಕ್ ಅವ್ರು ಬನ್ನಿ, ವಿಡಿಯೋದವ್ರು ಬನ್ನಿ ಬನ್ನಿ.
ವಿಡಿಯೋ ಎಲ್ಲ ಬೇಡಪ್ಪ, ವಿಡಿಯೋ ಎಲ್ಲ
ವಿಡಿಯೋ ಅಲ್ಲ, ಅದು ರೆಕಾರ್ಡಿಂಗ್ ಅಲ್ಲ, ಲೈವ್.
ಲೈವ್ ಅಲ್ಲ,
ಇವರಿಗೆ ಶಿಕ್ಷಣ ಸಚಿವರಿಗೂ ಕೂಡ ನಾವು ಅದನ್ನ ಟ್ಯಾಗ್ ಮಾಡಿದೀವಿ.
ಲೈವ್ ಎಲ್ಲ ಮಾಡ್ಬೇಕಂದಿಲ್ಲ.
ಮೇಡಮ್, ಈಗ ನಿಮ್ಮ ಗಮನದಲ್ಲಿ ಇರ್ಬೋದು, ಏನ್ ಹೇಳಿ ಇವರು.
ತೃಪ್ತಿ ಕರಿ. ನೀನ್ ಹೇಳಿದ್ರೆ
ಹಾ, ಇರ್ಲಿ ಇರ್ಲಿ ಒಂದು ನಿಮಿಷ.
ರಂಜಿತಾ
ಈಗ ಇವರು ಖಾಸಗಿಯಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ನಡೆಸೋದಕ್ಕೆ ಅದಕ್ಕೆ ಬೇಕಾದಂತ ಅನುಮತಿಯನ್ನ ಲೀಗಲ್ ಆಗಿ ಪಡ್ಕೊಳ್ಬೇಕು ಅಂತ ವಿಚಾರ ಇಟ್ಕೊಂಡು ನಿಮ್ಮಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಸಲ್ಲಿಸಿದಿರಲ್ವಾ? ಅದಕ್ಕೆ ಬೇಕಾದಂತ ಎಲ್ಲಾ ದಾಖಲಾತಿಗಳನ್ನ ಕೊಟ್ಟಿದ್ದೀರಾ? ಆದ್ರೂ ಅನುಮತಿ ಕೊಟ್ಟಿದ್ದೀರಾ?
ಅನುಮತಿ ಅಲ್ಲಿ ಬಿ ಆಫೀಸಿಂದ ಬರ್ಬೇಕಲ್ಲ, ಅದು BO through ಬರಬೇಕು.
ಕೊಟ್ಟಿದ್ದೀರಾ? ಹಾ, BO through ಕೊಟ್ಟಿದ್ದೀರಾ ನೀವು?
BO ಥ್ರೂನೇ ಕೊಟ್ಟಿದ್ದು.
ಹಾ,
ಅಲ್ಲ, ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಇರ್ಬೇಕಲ್ಲ.
ಕರೆಕ್ಟ್ ಇಲ್ವಾ?
ರಿಜಿಸ್ಟ್ರೇಷನ್ ಆದ ಬಗ್ಗೆ ದಾಖಲೆಗಳಿಲ್ಲ ನೋಡಿ. ಬರ್ರಿ,
ಹೇಳಿ ಮೇಡಮ್, ಈಗ
ಹಾಂ, ವಿನಾಯಕ್ ವಿನಾಯಕ್,
ಅಲ್ಲ, ಅವರು
ಸ್ವಲ್ಪ ಕವರ್ ಮಾಡಿ.
ಆ ಕಡೆ ಆ ಕಡೆ ಹಂಗೋಗು ಹಂಗೆ.
ನೀವು ವಿಡಿಯೋ ಮಾಡೋದಿದ್ರೆ ವಿಡಿಯೋ ಮಾಡ್ಬೇಕಾಗಿಲ್ಲ ರೀ, ವಿಡಿಯೋ ಯಾಕೆ ಲೈವ್ ಯಾಕೆ ಮಾಡಬೇಕು?
ವಿಡಿಯೋ ಅಲ್ಲ ಮೇಡಮ್, ವಿಡಿಯೋ ಎಲ್ಲ ಲೈವ್ ಮಾಡ್ಲೇಬೇಕು ನಾವು. ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರದ ಸರ್ಕ್ಯುಲರ್ ಇದೆ, ತಿಳ್ಕೊಳ್ಳಿ ನೀವು ಫಸ್ಟ್. ಇಲ್ಲಿ ಲೋಪದೋಷಗಳು ನಡೆದವಾಗ ನಾವು ಲೈವ್ ಬಂದೇ ಹೇಳ್ಬೇಕು, ಇಲ್ಲಾಂದ್ರೆ ನೀವು ನಮ್ಮ ಮೇಲೇನೆ ದೂರು ದಾಖಲು ಮಾಡಿದ್ರೆ.
ನಮ್ಮಿಂದ ಏನು ಲೋಪದೋಷ ಆಗಿಲ್ಲ.
ಈಗ ನೋಡಿ, ಇನ್ನು ಎಷ್ಟೆಷ್ಟು ಕ್ರಿಮಿನಲ್ ಪ್ರಕರಣಗಳು ನಡೆದಿದಾವೆ ಅಂತಂದ್ರೆ, ಅವ್ರ ಅನುಮತಿ ಕೊಡದೆ ಅವರು ಅನುಮತಿಗೆ ಹಾಕಿರೋ ಅರ್ಜಿ ಅಲ್ಲಿಂದ ಪ್ರಾರಂಭ ಆಗಿರುವಂತದ್ದು.
ವಿನಾಯಕ್, ನೀವು ಆ ಕಡೆ ನಾವು ನೀವು ಆ ಕಡೆ ಹೋಗ್ತಾರ?
ದೇಶದ್ರೋಹದ ಪ್ರಕರಣಗಳು ನಡೆದಿವೆ, ಧ್ವಜಸ್ತಂಭವನ್ನು ಅಗೆದಾಕಿದ್ದಾರೆ ಶಿಕ್ಷಕರು, ಸರ್ಕಾರಿ ಶಿಕ್ಷಕರು.
ಅಲ್ಲೇ ಹೋಗಲಾ? ನೀವು ಹೋಗು.
ಇಂತಹ ಘಟನೆಗಳು ನಡೆದಿದೆ ಅಲ್ಲಿ.
ಒಂದು
ಇದಕ್ಕೆಲ್ಲ ಯಾರು ಜವಾಬ್ದಾರಿ ತಗೊಳ್ತಾರೆ ನಾಳೆ?
ಧ್ವಜಸ್ತಂಭನೇ ಅವರು ಕಿತ್ತು ಹಾಕಿದ್ದಾರೆ ಮೇಡಮ್.
ನಮ್ದು ಅಲ್ಲಿರೋದೇ ಅವ್ರದ್ದು ರಿಜಿಸ್ಟ್ರೇಷನ್ ಆಗಿಲ್ಲ ಸರ್, ಲೀಸ್ ಆಗಿಲ್ಲ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ SP ಅವ್ರಿಗೂ ನಾವೀಗ ಜಸ್ಟ್ ಈಗಾಗ್ಲೇನೆ ಅಲ್ಲೂ ನಾವು ಲೈವ್ ಹೋಗಿ ಮಾಡಿದೀವಿ.
ಈಗ ಜಸ್ಟ್ ಮೊನ್ನೆ
ನೀವು ಇಲ್ಲೇನು ಇಲ್ಲಿ ಮಾಡಬೇಡಿ ಅಂತ ಹೇಳೋದಕ್ಕೆ ಇದೇನು ಸ್ಪೆಷಲ್ ಅಲ್ಲ, ಸರ್ಕಾರದ ಆದೇಶ ಇದೆ, ನೀವು ಸ್ಪಂದಿಸ್ಬೇಕು ಬಂದವಾಗ.
ಸ್ಪಂದಿಸ್ತೇವೆ ನಾವು, ಯಾವಾಗಲೂ ಸ್ಪಂದಿಸ್ತೇ ಇಲ್ಲ ಅವರಿಗೆ.
ಮತ್ತೆ ನೀವು ಈ ತರ ಮಾತಾಡಿದ್ರೆ
ಸ್ಪಂದಿಸ್ತೇ ಇದ್ದೀವಿ ನಾವು, ಸ್ಪಂದಿಸ್ತಿಲ್ವ ಯಾವಾಗಲೂ? ಯಾವಾಗ ಬಂದಾಗೂ ಸ್ಪಂದಿಸೋದು.
ಈಗ ಹೇಳಿ, ಈಗ ಅನುಮತಿ ಕೊಡೋದಕ್ಕೆ ನಿಮ್ಗೆ 2 ವರ್ಷ ಸಮಯ ಬೇಕಾಯ್ತಾ ಅಂತ?
ಅಲ್ಲಿ ನಮಗೆ ಪ್ರಪೋಸಲ್ ಅಲ್ಲಿಂದ ಬರ್ಬೇಕಲ್ಲ, ಇದರಿಂದ
ಎಲ್ಲಿಂದ ಬರ್ಬೇಕು?
ಇರೋ ರಿಯಾಲಿಟಿ ಹೇಳ್ತೇನೆ ನಾನು.
ಬಿ ಆಫೀಸಿಂದ.
ಹಾ
ಏನಂತ ಹೇಳಿದ್ರೆ, ಅರ್ಜಿಯನ್ನ ಪ್ರಾಥಮಿಕ ಬಿ ಆಫೀಸಿಗೆ ಕೊಡೋದು ಯಾವುದು ಪೂರ್ವ ಪ್ರಾಥಮಿಕ ಶಾಲೆ 2 ವರ್ಷದಿಂದ ಅಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್
ಅವರು ಕೊಡ್ಲಿಲ್ಲ ಅಂತ ಹಾಕಿದಾಗ ಕರೆಕ್ಟ್ ಆಗಿ ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಅಂತ ನಾವು ಬಿ ಅವರಿಗೆ ಹಾಕೋದು. ನಮ್ಮ ಹಂತಕ್ಕೆ ಬಂದಿರೋದು ಈಗ ಮೊನ್ನೆ ಇದೇ ಫೈಲು ಅವರಿಗೂ ಗೊತ್ತಿದೆ, ಅವ್ರಿಗೆ ಏನಂತ ನಾನು ಹೇಳಿದ್ದೇನೆ, ಇದರಲ್ಲಿ ಏನಿಲ್ಲ ಅಂತ ವರದಿಯನ್ನ ಫಸ್ಟ್ ಬಿ ಅವ್ರ ಹತ್ರ ತಗೊಳ್ತೇವೆ ನಾವು. ಬಿ ಒ ತಗೊಂಡ್ಮೇಲೆ ನಿಮ್ಮನ್ನು ಕರೆಸ್ತೇವೆ, ಬಿ ಅವರನ್ನು ಕರೆಸಿ ಮಾಡ್ಬೇಕು ಅಂತ. ಇಲ್ಲ ನೋಡಿ ಸರ್, ಡೇಟ್ ಫಿಕ್ಸ್ ಮಾಡಿ 15ನೇ ತಾರೀಕಿಗೆ ಬಿ ಅವರಿಗೆ ಮತ್ತೆ ಯಾರು ದೂರನ್ನು ಕೊಟ್ಟಿದ್ದಾರೆ ಅವರೆಲ್ಲರಿಗೂ, ರಂಜಿತಾ ಬಾನವಳಿಕರ್ ಎಲ್ಲರಿಗೂ ಹಾಕಿ ಮಾಡಿರುವಂತ ಲೆಟರ್ ಇದು, ಆಯ್ತಾ?
ಹ್ಮ್
15ನೇ ತಾರೀಕು ಮಧ್ಯಾಹ್ನ 3:30ಗೆ ಬನ್ನಿ ಕಚೇರಿಗೆ ಹಾಜರಾಗತಕ್ಕದ್ದು ದಾಖಲೆಗಳೊಂದಿಗೆ ಅಂತ ಹಾಕಿದೆ. ಅವಳು ಮೇನ್ ಮನವಿಯಲ್ಲಿ ಅವಳ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ ಅವಳು ಕೊಟ್ಟಿದ್ದಾಳೆ. ಬಿ ಅವ್ರು ಕೂಡ ಮೊನ್ನೆ ರಿಪೋರ್ಟ್ ಕೊಟ್ಟಿದ್ದಾರೆ, ಅವ್ರು ಏನೇನ್ ಹಾಕಿದ್ದಾರೆ, ಏನೇನ್ ಪ್ರೊಸೆಸ್ ಆಗಿದೆ ಅನ್ನೋ ರಿಪೋರ್ಟ್ ಅನ್ನು ಅವರು ಕೊಟ್ಟಿದ್ದಾರೆ. ಈಗ 15ನೇ ತಾರೀಕಿಗೆ ಬಂದು ನಮ್ಮ ಹಂತಕ್ಕೆ ಬಂದಿರೋದು ಇಷ್ಟು. ನಾವು ಅವಳದನ್ನ ಯಾವತ್ತೂ ರಿಜೆಕ್ಟ್ ಮಾಡಿಲ್ಲ, ಆಯ್ತಾ?
ಹ್ಮ್
ಈಗ ನಾಡ್ದು ನೋಡ್ಕೊಂಡು ಪ್ರೊಸೆಸ್ ಅನ್ನ ಮಾಡ್ಬೇಕಾಗಿರೋದು.
ಅಂದ್ರೆ 15ಕ್ಕೂ 15/12ಕ್ಕೆ.
15/12ಕ್ಕೆ ಕರೆದಿದ್ದೇವೆ. ಈಗ
ಈಗ 2 ವರ್ಷದ ಹಿಂದೆ ಅವರು ಅನುಮತಿಗೆ ಹಾಕಿರೋ ಅರ್ಜಿ ನಿಮ್ಮ ಗಮನದಲ್ಲಿ ಇದೆಯೋ ಇಲ್ವೋ?
ಇದೆ ಸರ್.
ಇದೆಯಾ? ಮತ್ತೆ 2 ವರ್ಷ ಬೇಕಾಯ್ತು ನಮ್ಗೆ ಅನುಮತಿ ಕೊಡೋದಕ್ಕೆ?
ಇದ್ದಾಗ ನಾನು ಅನುಮತಿ ಕೊಡ್ಲಿಕ್ಕೆ ಸರ್ ನಮ್ಮ ಹತ್ರ ಅರ್ಜಿ ಬಂದಾಗ ನಿಮ್ಗೂ ಕೂಡ ರಿಟರ್ನ್ ಹೋಗಿದೆ.
ಅಲ್ಲ,
ಮೇಲ್ಮನವಿ 2 ವರ್ಷದಿಂದನೂ ಹಾಕ್ತಾ ಇದ್ದೀನಿ ಮೇಡಮ್. ನಾ ಇಲ್ಲಿಗೂ ಕೂಡ ಬಂದಿದೆ ಮೇಡಮ್.
ಮೇಲ್ಮನವಿ ನಮಗೆ ಬರ್ಲಿಲ್ಲ.
ನಿಮ್ಮ ಉಪನಿರ್ದೇಶಕರು ಈಶ್ವರ ಎಚ್ ನಾಯ್ಕರು ಇದ್ದಾವಾಗೂ ಕೂಡ ನಾನು ಹಾಕಿದ್ದೀನಿ ಮೇಡಮ್.
ಮೇಲ್ಮನವಿ ನಾನು ಬಂದಿದ್ರೆ ನಿಜವಾಗ್ಲೂ ಅಟೆಂಡ್ ಮಾಡೇ ಇರ್ತಿದ್ದೆ.
ಹಾಕಿದ್ದೀನಿ ಮೇಡಮ್, ಎಲ್ಲ ಡಾಕ್ಯುಮೆಂಟ್ ಸಮೇತ ಫೋಟೋ ಸಮೇತ ಹಾಕಿದ್ದೀನಿ.
ಈಗ ನೋಡಿ ಮೇಡಮ್, ನೀವು ಇಲ್ಲ ಅವರು ಹಾಕಿರೋದಕ್ಕೆ ಎಲ್ಲ ದಾಖಲಾತಿಗಳನ್ನು ಇಟ್ಕೊಂಡೇ ಮುಂದುವರಿತಾ ಇದ್ದಾರೆ.
ಹೌದು, ಎಲ್ಲ ಇದೆ ನನ್ನ ಹತ್ರ.
ಒಂದು, ನೀವು ಬರ್ಲೇ ಇಲ್ಲ ಅಂತಂದ್ರೆ ಇಲ್ಲಿ ಈ ಕಚೇರಿಯಲ್ಲಿ
ಈ ರಂಜಿತಾ ನನ್ನ ಹತ್ರ ಮೇಲ್ಮನವಿಗೆ ಬಂದಿರೋದು
ಬಂದಿದೆ ಬಂದಿದೆ. ಉಪನಿರ್ದೇಶಕರು ಈಶ್ವರ ಎಚ್ ನಾಯ್ಕರು ಇದ್ದಾವಾಗಲೇ ನಾನು ಹಾಕಿದ್ದೀನಿ ಮೇಡಮ್.
ನಮಗೆ
ನನ್ನ ಹತ್ರ ಎಲ್ಲ ಕಾಪಿಗಳಿದ್ದಾವಲ್ಲ.
ಅಲ್ಲ ನೋಡಿ, ಅದು ಈಗ ಏನಿದೆ ಅಲ್ಲಿ ಪರಿಶೀಲಿಸಿ ನೀವು. ಬಂದಿದೆ, ಅವ್ರ ಹತ್ರ ಅಕ್ನಾಲೇಜ್ಮೆಂಟ್ ಎಲ್ಲ ಇರ್ಬೋದು.
ನಾನು ಸರ್ ಅವಳು 3 ವರ್ಷದಿಂದ ಅಪ್ಲೈ ಮಾಡ್ತಾ ಇದ್ದಾಗ್ಲೂ ನನಗೆ ಕಾಂಟ್ಯಾಕ್ಟ್ ಇದೆ. ಅವಳು ಅರ್ಜಿ ಹಾಕ್ತಾ, ಅವಳಿಗೆ ಪ್ರತಿ ಸಮಸ್ಯೆ ಆದಾಗ್ಲೂ ಕೂಡ ನಮ್ಮ ಆಫೀಸಿಗೆ ಬಂದು ಕ್ಲಾರಿಫಿಕೇಶನ್ ಅನ್ನ ಕೇಳ್ಕೊಂಡು ಹೋಗಿ. ನೀನ್ ಅವಳನ್ನೇ ಕೇಳಿಬೇಕಿದ್ರೆ.
ನೀವು ಯಾರು ಇಲ್ಲಿ ಯಾವ ಹುದ್ದೆಯಲ್ಲಿದ್ದೀರಾ?
ನಾನ್ case worker sir.
Case worker.
ಹೌದು ಹೌದು.
ID card ಇದೆ ನಿಮ್ಗೆ? ಹಾ, ನೀವು ಯಾರು ಅಂತ ಗೊತ್ತಾಗೋದಿಲ್ಲ. ನೀವು ದಯವಿಟ್ಟು ID card ಹಾಕೊಳ್ಬೇಕು ಫಸ್ಟ್. ನಾವು ಯಾರ ಹತ್ರ ಮಾತಾಡ್ತಿದ್ದೀವಿ ಅಂತ ಯಾರಿಗೆ ಗೊತ್ತು? ಇವೆಲ್ಲ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಏಜೆಂಟರ್ಗಳ ರಾಶಿಯಾಗಿದೆ.
ಇಲ್ಲ, ಕಚೇರಿಲೇ ಏಜೆಂಟ್ ಫೈನ್ ತಗೊಳ್ಲಿಕ್ಕೆ ಆಗ್ತದೆ
ಅದರಿಂದ ಸಾರ್ವಜನಿಕರಿಗೆ ಅವರು ಗೌರವಯುತವಾಗಿ ಮಾಡ್ಕೊಂಡು ಹೋಗ್ಬೇಕಾದಂತ ಕೆಲಸಗಳು ಆಗ್ತಾ ಇಲ್ಲ ಬೇಕಾದಷ್ಟು ಕಡೆಗೆ.
ಸಾರ್ವಜನಿಕರಿಗೆಲ್ಲ ಫೈನ್ ತಗೊಂಡು ಬರ್ಲಿಕ್ಕೆ
ಇಲ್ಲ ಸರ್, ನೀವ್
ಹಾ.
ಆಗ್ತದಲ್ಲ.
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವಳನ್ನೇ ಕೇಳಿದ್ರೆ ಓಕೆ. ಈ ವಿಷಯದಲ್ಲಿ ರಂಜಿತಾ ನೀನೇ ಹೇಳ್ಬೇಕಲ್ಲ ಈಗ.
ಈಗ ಮೇಡಮ್, ನನ್ನ ಜಾಗದ್ದು ಬಾಡಿಗೆಗೆ ಸಂಬಂಧಪಟ್ಟಂಗೆ ಆ ದಾಖಲೆಗಳು ಏನಿದ್ದಾವೆ, ಆ ಜಾಗದ ಓನರ್ಗಳು ನಿಮ್ಮ ಹಂತದಲ್ಲಿ ಅವರು ಥರ್ಡ್ ಪಾರ್ಟಿಗಳು, ಅವರನ್ನ ಕರೆದು ಇಲ್ಲಿ ವಿಚಾರಣೆ ಮಾಡ್ಬೇಕು ಅನ್ನೋದು ವಿಚಾರ ನಿಮ್ಗೆ ಯಾಕೆ ಬಂತು ಅಂತ ಹೇಳಿ ನನ್ಗೆ ಗೊತ್ತಾಗ್ಲಿಲ್ಲ. ಅದ್ರಲ್ಲೂ ಕೂಡ ಅವರು ಒಬ್ರು ಸರ್ಕಾರಿ ಶಿಕ್ಷಕರಾಗಿದ್ಕೊಂಡು ದೇಶದ್ರೋಹ ಮಾಡುವಂತ ಒಂದು ಕೃತ್ಯನ ಮಾಡಿದ್ದಾರೆ, ಧ್ವಜಸ್ತಂಭನ ಧ್ವಂಸ ಮಾಡಿದ್ದಾರೆ. ಅಂತ ಅಪರಾಧಿಗಳನ್ನ ಇಟ್ಕೊಳ್ಳಿಕ್ಕೆ ಇಂಥ ಒಳ್ಳೆ ಕೆಲಸಕ್ಕೆ ಅಪರಾಧಿಗಳದ್ದು ಒಪಿನಿಯನ್ ಯಾಕೆ ಬೇಕು ನಿಮ್ಗೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ.
ಅವ್ರು ಹೌದು, ನೀನ್ ಅರ್ಜಿ ಕೊಟ್ ಅಲ್ಲ ಸರ, ಈಗ ಅವರು ತನ್ನ ಜಾಗದಲ್ಲಿದೆ, ಅವಳಿಗೆ ಮಾಡ್ಬೇಡ ಅಂತ ಅವ್ರು ಯಾರ್ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅರ್ಜಿಯನ್ನ ಕೊಟ್ಟಿದ್ದಾರೆ.
ಅದಕ್ಕೆ ನೀವು ಉತ್ತರ ಕೊಡ್ಬೇಕು, ಉಪನಿರ್ದೇಶಕರು ಕೂಡ ಕೊಡ್ಬೇಕು ಇದಕ್ಕೆ ಉತ್ತರನ.
ಈಗ ಅವಳಿಗೆ ನಿನಗೂ ಕೂಡ ನಾನು ವಿಷಯವನ್ನ ಹೇಳಿದ್ದೇನೆ, ಯಾಕೆ ಅವರನ್ನ ಇನ್ವಾಲ್ವ್ ಮಾಡ್ಕೊಳ್ತೀರಾ ಅಂತ ನೀನ್ ಕೇಳಿದಾಗ್ಲೂ ನಿನಗೆ ಫೋನಲ್ಲೂ ಹೇಳಿರ್ಬೋದು ನಾನು.
ಹಾಗಂತ
ಯಾಕೆ ಅಂದ್ರೆ ಅವರು 2 ವರ್ಷದಿಂದ ನಿನಗೆ ರಿಜಿಸ್ಟ್ರೇಷನ್ ಕೊಟ್ಟು ಇಷ್ಟು ವರ್ಷ ಮಾತಾಡ್ಲಿಲ್ಲ, 3ನೇ ವರ್ಷಕ್ಕೆ ನಾನು ಕೊಡುದಿಲ್ಲ ಅಂತ ಬಂದಿದಾರಲ್ಲ, ಸೊ ಅದಕ್ಕೆ ಕರೆಸುವ ಅಂತ ಹೇಳಿರೋದು ನಾವು.
ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಕೋರ್ಟ್ ಅಲ್ಲಿ ಸಿವಿಲ್ ಸೂಟ್ ಹಾಕಿದ್ದೀನಿ. ಕೋರ್ಟ್ ಅಲ್ಲಿ ಡಾಕ್ಯುಮೆಂಟ್ ವ್ಯಾಲಿಡ್ ಆಗಿದೆ ನಂದು. ಅವ್ರೇನು ಅಧಿಕೃತವಾಗಿ ಮಾಡಿಕೊಟ್ಟಿದ್ರು ಆ ದಾಖಲೆಯನ್ನ ನಂದು ಕೋರ್ಟ್ ಅಲ್ಲಿ ಅಧಿಕೃತ ಮಾಡಿ ಕೊಟ್ಟಿದ್ದಾರೆ. ಆ ದಾಖಲೆಯನ್ನ ನಾನು ಇಲ್ಲಿ ಹಾಜರುಪಡಿಸಿದ್ದೇನೆ ಅಂದ್ಮೇಲೆ ನೀವು ಓನರ್ಗಳಿಗೆ ಪ್ರಶ್ನೆ ಮಾಡುವಂತದ್ದು, ಅವ್ರ ಒಪಿನಿಯನ್ ಕೇಳುವಂತದ್ದು ಏನಿರುತ್ತೆ? ಹಾಗಿದ್ರೆ ಕೋರ್ಟ್ ಇಂದ ಆಗಿರುವಂತ ದಾಖಲೆಗೆ ಉತ್ತರ ಇಲ್ವಾ?
ಈಗ ನೀನು ರಿಜಿಸ್ಟ್ರೇಷನ್ ಅಂತ ಹೇಳ್ದೆ ಅಲ್ಲ, ರಿಜಿಸ್ಟ್ರೇಷನ್ ಆಫೀಸ್ ಇಂದ BO
ಅದಕ್ಕೆ ಏನು ವ್ಯಾಲ್ಯೂ ಇಲ್ವಾ?
ಏನು ಸರ್?
ಅವರು ಕೂಡ ಕ್ಲಾರಿಫಿಕೇಶನ್ ಅನ್ನ ತಗೊಂಡಿದ್ದಾರೆ.
ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ಬಟ್ ನಿಮ್ಮ ಹಂತದಲ್ಲಿ ನೀವು ಅದು ಕರೆಕ್ಟಾ ಅದು ಅಲ್ಲ
ನ್ಯೂಸ್ ಆಫೀಸರಾ?
ಅದೇ ಆ
ಅಂತ ಹೇಳಿ ಜಜ್ಮೆಂಟ್ ಮಾಡುವಷ್ಟು ನಿಮ್ಗಿದೆಯಲ್ವಾ?
ಕಾಣಿಸ್ತೇವೆ ಸರ್, ಕಾಣಿಸ್ತೇವೆ.
ಕ್ಲಾರಿಫಿಕೇಶನ್ ಅಲ್ಲಿ ಏನಂತ ಹೇಳಿದ್ದಾರೆ ಅವರು?
ತಪ್ಪು ಮಾಡಿದವ್ರು ಯಾವತ್ತು ತಾವು ಕಳ್ಳರು ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ ಮೇಡಮ್.
ಯಾವ್ದು ನಮ್ಮ ಸರ?
ಅವ್ರು ಒಪ್ಪಿಗೆ ತಗೊಳ್ಳಿಕ್ಕೆ ಕರೆಸ್ತಾ ಇಲ್ಲ ನಾವೀಗ ಅವರನ್ನ.
ಹ್ಮ್
ನೀವಿಷ್ಟು ಈಗ ನೀನ್ ಕೂಡ 2 ವರ್ಷದಿಂದ ರೆಡಿ ಮಾಡ್ಕೊಂಡ್ ಬಂದಿಯಲ್ಲ, ಇದು 3ನೇ ವರ್ಷ ನೀನ್ ಮಾಡ್ತಾ ಇರೋದು, ಹೌದಾ?
ಹ್ಮ್ ಹೌದು.
2 ವರ್ಷದಿಂದ ರೆಡಿ ಮಾಡೋತನ ಸುಮ್ನೆ ಇದ್ರು, ಈಗ 3ನೇ ವರ್ಷಕ್ಕೆ ನೀನು ಕೊಡುದಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಅವರನ್ನ ನಿನ್ ವಿರುದ್ಧ ಮಾಡ್ಬೇಕು ಅನ್ಕೊಂಡಲ್ಲ, ಅವ್ರದ್ದು ಸಾಕ್ಷಿ ತಕೊಂಡು ನಾವು ಜಡ್ಜ್ಮೆಂಟ್ ಅನ್ನ ಬರೆಯುವುದಿಲ್ಲ. ಈಗ ಮೇಡಮ್ ಆದ್ರೂ ಎಲ್ಲರನ್ನು
ಈಗ ಅವರು ತಪ್ಪಿತಸ್ಥರು ಅಂತ ಹೇಳಿ ನಿಮ್ಮ ಗಮನಕ್ಕಿದೆ ಅಂದ್ಮೇಲೆ ಅವರಿಗೆ ಶಿಕ್ಷೆ ಕೊಡುವಂತ ನೀವು ಕ್ರಮನ ತಗೊಳ್ಳಿ.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ನಿಂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್ ಇರಿ. ಈಗ ನಿಮ್ಗೆ ನಿಮ್ ಗಮನಕ್ಕೆ ಏನ್ ಬಂದಿದೆ, ಅವರು ಬಿಲ್ಡಿಂಗ್ ಕೊಡೋದಿಲ್ಲ ಅಂತ ಹೇಳೋದು ನಿಮ್ ವಿಚಾರಕ್ಕೆ ಬಂದಿದೆ.
ಹೌದು,
ಬಿಲ್ಡಿಂಗ್ ಕೊಡೋದು ಬಿಡೋದು ಅವ್ರ ವೈಯಕ್ತಿಕ ವಿಚಾರ, ಅವ್ರದ್ದು ಯಾರ್ದು ಓನರ್ದು,
ಯಾರ್ದು?
ಓನರ್ಗಳದ್ದು ಮತ್ತೆ ನಮ್ದು.
ಬಿಲ್ಡಿಂಗ್ ಓನರ್ದು.
ಹಾ,
ನಿಮಗೆ ಅಲ್ಲಿ ಶಿಕ್ಷಣ ನಡೆಸೋದಕ್ಕೆ, ಶಿಕ್ಷಣ ಸಂಸ್ಥೆ ನಡೆಸೋದಕ್ಕೆ ಅನುಮತಿ ಕೊಡೋದಕ್ಕೆ ನಿಮಗೆ ಬೇಕಾಗಿರೋದು ಬಿಲ್ಡಿಂಗ್ ಸಂಬಂಧಪಟ್ಟಂತ ಏನು ಇದು ಅಗ್ರಿಮೆಂಟ್ ಕಾಪಿಗಳು ಅದಲ್ವಾ ಬೇಕಾಗಿರೋದು? ಅವರು ವೈಯಕ್ತಿಕವಾಗಿ ಯಾವ ಅಭಿಪ್ರಾಯದಲ್ಲಿ ಇದ್ದಾರೋ ಅದ್ರ ಮೇಲೆ ನೀವು ಆ ಬೇಸ್ ಮೇಲೆ ನೀವು ಅನುಮತಿ ಕೊಡೋದಲ್ಲ.
ವೈಯಕ್ತಿಕ ಅಭಿಪ್ರಾಯ ನಿಜವಾಗ್ಲೂ ತಪ್ಪು.
ಮತ್ ನೀವು ಅದನ್ನೇ ಹೇಳ್ತಾ ಇದ್ದೀರಲ್ಲ ಈಗ.
ಅವ್ರೇನಂತ ಹೇಳ್ತಿದ್ದಾರೆ
ಅವ್ರ ವೈಯಕ್ತಿಕ ಅಭಿಪ್ರಾಯ ಯಾಕೆ ತಗೊಳ್ತೀರಾ ನೀವು?
ಕೋರ್ಟ್ ಇಂದ ನಾನು ಡಾಕ್ಯುಮೆಂಟ್ ವ್ಯಾಲಿಡ್ ಮಾಡಿ ಹಾಜರುಪಡಿಸಿದ್ದೀನಿ ಸರ್.
ನಿಮ್ಗೆ ಅನುಮತಿ ಕೊಡೋದಕ್ಕೆ ಬೇಕಾದಂತ ದಾಖಲಾತಿಗಳನ್ನ ಅವ್ರು ಸಲ್ಲಿಸ್ತಿರುವಾಗ ಇನ್ನೂ ಯಾರೋ ಅವ್ರದ್ದು ವೈಯಕ್ತಿಕ ಅಭಿಪ್ರಾಯಗಳನ್ನು ಯಾಕೆ ತಗೊಳ್ಬೇಕು? ಅದರ ಅಗತ್ಯ ಇದೆಯಾ?
ವೈಯಕ್ತಿಕ ಅಲ್ಲ ರೀ ಅವ್ರದ್ದು.
ಮತ್ತೆ ಈಗ ಅವ್ರು ಹೇಳ್ತಾ ಇರೋದು ಅದೇ ಅಲ್ವಾ?
ಈಗ ಅವ್ರ ಜಾಗ ಅಂತ ಅವಾಗ ಜಾಗದ ಅವ್ರು ಕೊಡುದಿಲ್ಲ ಅಂತ ಅವಾಗ ಬೇಡವಾ ಅವರು?
ಅವ್ ಮೇಡಮ್ ಅವ್ರದ್ದು ಡಾಕ್ಯುಮೆಂಟ್ಸ್ ಇದೆಯಲ್ವಾ, ದಾಖಲೆಗಳಿದೆಯಲ್ಲ.
ಮೇಡಮ್, ಜಾಗದ ಬಗ್ಗೆ ನಾನು ಕೋರ್ಟ್ ಅಲ್ಲಿ ನಾನು ದಾಖಲಿಸಿದ್ದೀನಿ. ಕೋರ್ಟ್ ಅಲ್ಲಿ ಅವರು ನಾವು
ಹೌದು
ಅದು ಅಲ್ಲಿ ಅವರು ಫೈಟ್
ಮಾತಾಡ್ಕೊಂತೀವಲ್ಲ ಮೇಡಮ್.
ಸರ್, ಈಗ ನಾವು ಇವರಿಗೂ ಕೊಡುವುದಿಲ್ಲ ಅಂತ ಹೇಳಿಲ್ಲ.
ಮಾಡ್ಕೊಳ್ತಾರೆ.
ಹಾ,
ಅವ್ರು ಕೊಟ್ಟಿರೋದಕ್ಕೆ ಬಿ ಆಫೀಸ್ನವರು ರಿಜಿಸ್ಟ್ರೇಷನ್ ಆಫೀಸ್ ಇಂದ ಕ್ಲಾರಿಫಿಕೇಶನ್ ಅನ್ನು ತಗೊಂಡಿದ್ದಾರೆ. ಆ ಡಾಕ್ಯುಮೆಂಟ್ಸ್ ಅನ್ನು ಅವರು ಅಪ್ಲೈ ಮಾಡಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಅನ್ನು ಇಟ್ಟುಕೊಂಡು ಅವರನ್ನು ಕರೆಸಿ ಇವರನ್ನು ಕರೆಸಿ ಮಾತಾಡಿ ಚರ್ಚೆ ಮಾಡಿ ಇದಕ್ಕೆ ಫೈನಲೈಸ್ ಆಗ್ಬೇಕು. ನಮ್ಮಿಂದ ರಿಜೆಕ್ಟ್ ಆಗ್ಲಿಲ್ಲ ಪ್ರಸ್ತಾವನೆ, ಆಯ್ತಾ? ಆಗದೇನೆ ಇಷ್ಟು ದೊಡ್ಡ ವಿಷಯ
ಅಲ್ಲ, ಆ ಡಾಕ್ಯುಮೆಂಟ್ ನೋಡಿದ್ರೆ ಡಾಕ್ಯುಮೆಂಟ್ಗಳು ಸರಿ ಇಲ್ಲ ಅಂತ ಅನ್ಸ್ತದ, ಕೊಡದೇ ಇದ್ದವ್ರು ಸರಿ ಇಲ್ಲ ಅಂತ, ಅಪ್ಲೈ ಮಾಡಿದವ್ರು ಸರಿ ಇಲ್ಲ ಅಂತ ಅನಿಸ್ತಾ ಇದೆ ನಿಮ್ಗೆ?
ಅವರು ಅದು ರಿಜಿಸ್ಟ್ರೇಷನ್ ಅಲ್ಲ ಅಂತ ಹೇಳ್ತಿದ್ದಾರೆ.
ನಿಮ್ಮ ಪ್ರಕಾರ ಅದು ಅಲ್ಲನಾ ಹೌದಾ?
ನಮ್ಮ ರಿಜಿಸ್ಟ್ರೇಷನ್ ಆಫೀಸಲ್ಲಿ
ಅಲ್ಲಲ್ಲ, ಅವರಿಗಿಂತ ಮೇಲಿನ ಹಂತದಲ್ಲಿ ನೀವಿರ್ಬೇಕಿದ್ರೆ ಅವರಿಗಿಂತ ಅವ್ರು ಹೇಳಿದ್ದೆ ನಿಮ್ಗೆ ಕರೆಕ್ಟಾ?
ಅವರು ಕೇಳ್ತಾ ಅವ್ರು ಅವ್ರದಿದ್ರೆ ನಾವು ನಮಗ್ ನೀವು ಮೇಲ್ಮನವಿ ಹಾಕ್ತಿರ್ಲಿಲ್ಲ, ಅವರಿಗೆ ನೀವು ಮಾಡ್ಕೊಳ್ಳಿ ಅಂತ ನಾವು ಫೈನಲ್ ಮಾಡ್ತಿದ್. ನಾವು ಮೇಲ್ಮನವಿ ಕೆರೆದಿರೋದು ಅವ್ರ ಹತ್ರ ಆಗದೆ ಇರೋದಕ್ಕೆ ನಮ್ಮ ಹತ್ರ ಮೇಲ್ಮನವಿ.
ಬಟ್ ಅವರಿಗಿಂತ ಜಾಸ್ತಿ ನೀವು ತಿಳ್ಕೊಂಡಿರ್ಬೇಕಾಗ್ತದಲ್ಲ, ಆ ಒಂದು ಕಾರಣಕ್ಕೆ ನಾವು ಕೇಳ್ತಾ ಇದ್ದೀವಿ.
ಹೌದು, ರಿಜಿಸ್ಟ್ರೇಷನ್ ನಾವು ರಿಜಿಸ್ಟ್ರೇಷನ್ ಆಫೀಸ್ ಕಾಪಿ ಬಗ್ಗೆ ಮಾತಾಡ್ತಾ ಇರೋದು, ಆಯ್ತಾ?
ಈಗ ಕೋರ್ಟ್ ಇಂದ ಕೂಡ ನಾನು ಡಾಕ್ಯುಮೆಂಟ್ ಅನ್ನ ಹಾಜರುಪಡಿಸಿದ್ದೀನಲ್ಲ ಮೇಡಮ್, 10 ಟೈಮ್ ಪೆನಾಲ್ಟಿ ಕಟ್ಟಿ ಡಾಕ್ಯುಮೆಂಟ್ ವ್ಯಾಲಿಡ್ ಮಾಡಿರೋದು, ಅದಕ್ಕೆ ಅರ್ಥ ಇಲ್ವಾ?
ರಿಜಿಸ್ಟ್ರೇಷನ್ ಅಲ್ಲಿ ರಿಜಿಸ್ಟರ್ ಆಗಿಲ್ಲ ಅನ್ನೋ
ಜಡ್ಜ್ ಆರ್ಡರ್ ಕೊಟ್ಟು ಡಾಕ್ಯುಮೆಂಟ್ ವ್ಯಾಲಿಡ್ ಮಾಡಿರೋದಕ್ಕೆ ಅದಕ್ಕೆ ವ್ಯಾಲ್ಯೂ ಇಲ್ವಾ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ.
ನಾನ್ ಹೇಳ್ತಾ ಇರೋದು ರಿಜಿಸ್ಟ್ರೇಷನ್ ಆಫೀಸ್ ಅಲ್ಲಿ ನೀನ್ ಕೊಟ್ಟಿರೋ ಕಾಪಿ ನೋಡು.
ಅಲ್ಲ, ಈಗ ನೀವು ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ, ನಾವು ಅದನ್ನೇ ಇಟ್ಕೊಂಡು ಕೇಳೋಕ್ ಬಂದಿರೋದು.
ಅದೇ ಸರ್,
ಈಗ
ನೀವು ಇನ್ನೊಂದು ಹೇಳೋದು
ನಮ್ಮಿಂದ ರಿಜಿಸ್ಟರ್
ಮೇಡಮ್, ನನ್ನ ರಿಕ್ವೆಸ್ಟ್ ಇಷ್ಟೇ, ಆ ದಾಖಲೆ ನೀವು ಸರಿ ಇಲ್ಲ ಅಂತ ಒಪಿನಿಯನ್, ಆ ಒಪಿನಿಯನ್ ಬರೋದಿದ್ರೆ ನೀವು ನೇರವಾಗಿ ಅದನ್ನ ರಿಜೆಕ್ಟ್ ಮಾಡಿ.
ಬೇಡ, ಕೇಳೋದಕ್ಕೆ ಉತ್ತರ ಕೊಡಿ ಸಾಕು, ನಾವು ಹೋಗ್ತೀವಿ. ಇಲ್ಲ ಆಗೋದಿಲ್ಲ ಅಂತಂದ್ರೂ ಹೋಗ್ತೀವಿ,
ಅವರನ್ನ ಕರೆಯೋದು ಇವರನ್ನ ಕರೆಯೋ ಇಲ್ಲಿ ಅವಶ್ಯಕತೆ ಇಲ್ಲ. ಇಲ್ಲಿ ಥರ್ಡ್ ಪಾರ್ಟಿಗಳು ಯಾರು ಬೇಕಾಗಿಲ್ಲ. ದಾಖಲೆಗಳು ಸರಿ ಇದ್ರೆ ಅದನ್ನ ಓಕೆ ಮಾಡ್ಬೇಕು, ಸರಿ ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ಬೇಕು. ಇದು ಕಾನೂನು.
ನೀವು ಮೇಲ್ಮನವಿ ಹಾಕಿರೋದ್ರಿಂದ
ಏನು ಉತ್ತರ ಕೊಡು?
ನೀವು ಸರಿ ಇಲ್ಲ ಅಂತಂದ್ರೆ ನಾನು ಅದನ್ನ ಕೋರ್ಟ್ ಅಲ್ಲಿ ನೋಡ್ಕೊಂತೀನಿ.
ನಾವು ತರಬೇಕಲ್ಲ, ಮೇಲ್ಮನವಿ ಹಾಕಿದ್ದೀರಲ್ಲ, ಮೇಲ್ಮನವಿ ಹಾಕಿದಾರೆ
ಸರಿ ಇದೆ ಅಂತಂದ್ರೆ ನೀವು ಪರ್ಮಿಷನ್ ಅನ್ನ ಗ್ರ್ಯಾಂಟ್ ಮಾಡಿ ಹಾಕಿ. ಯಾಕಂತಂದ್ರೆ ಬಂದು ನಿನ್ನೆ ಮೊನ್ನೆ ಬಂದಿರೋದು ಕೂಡ ಅಲ್ಲ, ಅದು ಈಗ 2 ತಿಂಗಳ ಮೇಲಾಗಿದೆ ಬಂದು. ಡಿಲೇ ಕೂಡ ಅದನ್ನ ಮಾಡೋ ಹಾಗಿಲ್ಲ.
ಅಲ್ಲ ಮೇಡಮ್, ಈಗ
ಯಾಕಂತಂದ್ರೆ ಇಲ್ಲಿ ವೈಯಕ್ತಿಕವಾಗಿ ನಮ್ ಜೀವನ ಇಲ್ಲಿ ಹರಣ ಆಗ್ತಾ ಇದೆ.
ಬಿಟ್ಬಿಡಿ. ಇರ್ಲಿ ಇರ್ಲಿ. ಈಗ ಚರ್ಚೆ ಮಾಡೋಕ್ ಹೋದ್ರೆ ಇದು ಮುಗಿಯೋದಲ್ಲ. ಯಾಕಂತಂದ್ರೆ ನಾವು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡೋದ್ ಬಿಟ್ಟು ಇನ್ನೇನೇನೋ ಹೇಳ್ತಾ ಇದ್ದೀರಾ, ಅದು ವಿಷಯ ಅಗತ್ಯ ಇಲ್ಲ. ಈಗ ನೀವು ನಿಮ್ಗೆ ಅವ್ರಿಗೆ ಶಿಕ್ಷಣ ಸಂಸ್ಥೆ ನಡೆದಕ್ಕೆ ಅನುಮತಿ ಕೊಡೋದಕ್ಕೆ 2 ವರ್ಷಗಳು ಆಗೋಯ್ತು, ಇರ್ಲಿ ಇಟ್ಕೊಳ್ಳೋಣ.
ಇದಕ್ಕೂ ಮೇಲೆ ನೀವು ಅದಕ್ಕೆ ಅನುಮತಿ ಕೊಡೋದಕ್ಕೆ ನಿಮ್ಗೆ ಏನು ಪ್ರೊಸೀಜರ್ ಇದೆಯೋ ಅದನ್ನ ಮೇಂಟೈನ್ ಮಾಡಿ ಕೊಡೋದಕ್ಕೆ ಸಾಧ್ಯ ಆದ್ರೆ ಕೊಡೋದಕ್ಕೆ ಕೊಡಿ, ಇಲ್ಲ ಅಂತಂದ್ರೆ ನಮ್ಮಲ್ಲಿ ಸಾಧ್ಯ ಇಲ್ಲ ಅಂತ ರಿಜೆಕ್ಟ್ ಮಾಡಿ ನೀವು ಅವ್ರಿಗೆ ಹಿಂಬರ ಕೊಡಿ.
ಹೌದು ಸರ್,
ಯಾರ ಹತ್ರ ನಾವು ಅದನ್ನ ಪಡ್ಕೊಳ್ಬೇಕು ಅನುಮತಿಯನ್ನ? ನಿಮ್ ಇಲ್ಲಿ ಈ ಕಚೇರಿಗಳಲ್ಲಿ ಆಗ್ಲಿಲ್ಲ ಅಂತಂದ್ರೆ ಇನ್ನೆಲ್ಲ ಏನಕ್ಕೆ ಈ ಕಚೇರಿಗಳಿರುವಂತದ್ದು? ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನೆಲ್ಲ ಸಲ್ಲಿಸಿದ್ರು ಅನುಮತಿ ಕೊಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ, ಹಾಗಾದ್ರೆ ನಮ್ಮ ಕಾರವಾರ ಜಿಲ್ಲಾ ಮಟ್ಟದಲ್ಲಿ ಯಾವ್ದು ಇದು DDPI office, ಅದರಿಂದ ಕೆಲಸ ಆಗೋದಿಲ್ಲ ಅಂತ ಅರ್ಥ. ಅದರಿಂದ ಆಗೋದಿಲ್ಲ ಅಂತಂದ್ರೆ ನಾವು ಶಿಕ್ಷಣ ಇಲಾಖೆಗೆ ಗಮನಕ್ಕೆ ತಂದು, ಶಿಕ್ಷಣ ಸಚಿವರ ಗಮನಕ್ಕೆ ತಂದು, ಇನ್ನು ಬೇರೆ ಒಂದು ಆಫೀಸ್ ಮಾಡ್ಕೊಡಿ ನಮ್ಗೆ, ಇಂಥ ಕೆಲಸ ಆಗ್ತಾ ಇಲ್ಲ ಇಲ್ಲಿ ಮಾಡ್ಕೊಡಿ ಅಂತ ನಾವು ಮಾಡಿಸ್ಕೋತೀವಿ. ಇದು ಯಾಕಂದ್ರೆ ಜನರು ನಮ್ಗೆ ಬೇಕು ಅಂದವಾಗ ನಾವು ಮಾಡಿಸ್ಕೋಬೇಕು, ಪ್ರಜಾಪ್ರಭುತ್ವದಲ್ಲಿ ಇದೀವಿ ನಾವು, ಹೌದಲ್ಲ? ಹಾಗಾಗಿ ನೀವು ಅದನ್ನ ನಮ್ಗೆ ಹಿಂಬರ ಕೊಟ್ಬಿಡಿ, ಇದರಿಂದ ಸಾಧ್ಯ ಇಲ್ಲ ಅಂತಂದ್ರೆ. ಅದು ಬಿಟ್ಟು ಇವ್ರು ಕೇಳಿದವಾಗ ಇನ್ನೊಂದು ಹೇಳೋದು ಮತ್ತೊಂದು ಹೇಳೋದು, ನಮ್ಮ ಕಚೇರಿಯಿಂದ ಈ ಕೆಲಸ ಆಗೋದಿಲ್ಲ ಅಂತಂದ್ರೆ ಹಿಂಬರ ಕೊಡಿ ಸಾಕು. ದೇಶದ್ರೋಹಿ ಕೃತ್ಯಗಳು ನಡೀತಾ ಇದೆ. ನಾಳೆ ಏನಾದ್ರೂ ಕೊಲೆ ಸುಲಿಗೆಗಳು ನಡೆದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಯಾರು ಜವಾಬ್ದಾರಿ? ಈ ಅನುಮತಿಯಿಂದ ನಡೆದಿರುವಂತದ್ದು ಇದು, ಹೌದಲ್ವಾ? 2 ವರ್ಷದಿಂದ ನಡೀತಾ ಇದೆ ಇದು. ನಾಳೆ ಇವ್ರು ಹೆಣ್ಮಗಳದಿಗೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ಬಿಟ್ರೆ ಪೊಲೀಸ್ನವರು ಇಲ್ಲಿ PSI ಲಂಚ ತಗೊಳ್ತಾರೆ ಏನೇನೋ ಗೊತ್ತಿಲ್ಲ, ಆದ್ರೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾದ್ರೂ ಅವ್ರ ಮೇಲೆ ಆಕ್ಷನ್ ಆಗೋದಿಲ್ಲ. ಈ ಕಾನೂನೆಲ್ಲ ಏನೆಲ್ಲ ನಮ್ಮ ನಮ್ಮ ದುಡ್ಡಿನ ಮುಂದೆ ಯಾವ್ದು ಇಲ್ಲ ಅಂತೇಳಿ ಅವ್ರೇನಾದ್ರೂ ಅವ್ರಿಗೆ ಮದ ಏರ್ಬಿಡ್ತು ಅಂತಂದ್ರೆ ನಾಳೆ ಕೊಲೆಗಳು ನಡೆದ್ರಲ್ಲಿ ಯಾರು ಜವಾಬ್ದಾರಿ? ಅದನ್ನ ನಾವು ಯಾವ ಹಂತದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆ ಮಾಡಬೇಕು ಅಂತ ಮಾಡಿಸಿದವಾಗ ಎಲ್ಲ ಬರುತ್ತಲ್ವಾ? ಇಲ್ಲಿ ಪ್ರಾರಂಭ ಆಗಿರೋದು ಎಲ್ಲಿ? ಶಿಕ್ಷಣ ಇಲಾಖೆಯಿಂದ ಅನುಮತಿಗೆ ಸಂಬಂಧಪಟ್ಟಂತೆ ಪ್ರಾರಂಭ ಆಗಿರೋದ್ರಿಂದ ಯಾಕೆ ಸುಮ್ಮನೆ ಈ ತರ ಮಾಡ್ತೀರಾ ನೀವು?
ಈ ಸಮಸ್ಯೆಗಳು ಉದ್ಭವ ಆಗೋದಕ್ಕೆ ಕಾರಣನೂ ಕೂಡ ಶಿಕ್ಷಣ
ನಿಮ್ಮ ಕರ್ತವ್ಯ ಏನಿದೆಯೋ ಅದನ್ನ ನೀವು ಕರೆಕ್ಟ್ ಆಗಿ ಮಾಡ್ಬಿಟ್ರೆ
ಸರ್, ನಮ್ಮಿಂದ ಕರ್ತವ್ಯ ಲೋಪ ಆಗಿಲ್ಲ ಸರ್, ನೀವೇ
ಇಲಾಖೆನೇ ಸರ್.
ಮತ್ತೆ 2 ವರ್ಷ ಬೇಕೇನ್ರಿ ಇದಕ್ಕೆ?
ಮಾಡ್ತೀರಾ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ನೀವು 2 ವರ್ಷ ಬೇಕಾ ನಿಮ್ಗೆ ಅನುಮತಿ ಕೊಡೋದಕ್ಕೆ? ಅದನ್ನ ಹೇಳಿ ಫಸ್ಟ್, ಮತ್ತೆ ಬೇರೆ ಏನ್ ಬೇಡ. ಇದು ಒಂದಕ್ಕೆ ಉತ್ತರ ಕೊಟ್ಬಿಟ್ರೆ ನಾವು ಹೋಗ್ತೀವಿ, ಆಯ್ತು, ಮತ್ತೇನಿಲ್ಲ. 2 ವರ್ಷ ಬೇಕು, 2 ವರ್ಷ ಗಟ್ಟಲೆ, 2 ವರ್ಷಕ್ಕೂ ನಂತರನು ಬೇಕಾಗ್ತದೆ ಅನುಮತಿ ಕೊಡೋದಕ್ಕೆ ಅಂತಂದ್ರೆ.
ಈಗ ಅದಕ್ಕೆ ಇದ್ರ ಸಲುವಾಗಿ ನಾವು ಕರಿತಾ ಇರೋದಲ್ಲ, 2 ವರ್ಷ ಆಗಿದೆ ಅಂತ ನೀವು ಹೇಳ್ತೀರಲ್ಲ, ಇದ್ರ ಸಲುವಾಗಿ ಕರೆಕ್ಟ್ ಆಗಿ ಏನಂತ ಕೇಳ್ಕೊಂಡು ಮಾಡುವ ಅಂತಾನೆ ಕರಿತಾ ಇರೋದು.
ಯಾರಿಗೆ ಕರೀತೀರಿ ಮೇಡಮ್?
ಅಂದ್ರೆ 2 ವರ್ಷ ಆದ್ಮೇಲೆ ಕರಿತಾ ಇದ್ದೀರಾ ನೀವು?
ಅಲ್ಲ, ನಿಮ್ಗೆ ವ್ಯಕ್ತಿ
ದೇಶದ್ರೋಹಿಗಳಿಗ ಕರೆಯೋದು?
2 ವರ್ಷ ಆದ್ಮೇಲೆ ಕರಿತಾ ಇದ್ದೀರಾ?
ಮುಖ್ಯನೋ ದಾಖಲೆ ಮುಖ್ಯನೋ ಮೇಡಮ್?
ಒಂದು ಒಳ್ಳೇದು ವಿಚಾರ ಮುಂದುವರ್ಕೊಂಡು ಹೋಗ್ಬೇಕು ಅಂತಂದ್ರೆ ದೇಶದ್ರೋಹಿಗಳಿಂದ
ಹೌದು, ಈಗ ಎಲ್ಲ ಕರೆಕ್ಟ್
ಬಿಡಿ ಬಿಡಿ, ಬನ್ನಿ ಬನ್ನಿ.
ನೀವು ಒಪಿನಿಯನ್
ಇರ್ಬೇಕಲ್ಲ.
ಈಗ
ತಗೊಳ್ತಾರೆ ಮೇಡಮ್?
ಅಲ್ಲ, ಕೋರ್ಟ್ ಡಿಸಿಷನ್ ಅವರು ಕೊಟ್ಟಿದ್ದಿದೆ, ಮತ್ತೆ ದಾಖಲೆಗಳನ್ನು ಕೊಟ್ಟಿದ್ದಾರೆ.
ಆಯ್ತು, ಈಗ ಇದಕ್ಕೂ ಮೇಲೆ
ನಿಮ್ಗೆ ದಾಖಲೆಗಳನ್ನ ಬಿಟ್ಟು ವ್ಯಕ್ತಿಗಳು ಬೇಕು ಅಂತಂದ್ರೆ ಅದು ಯಾವ ರೀತಿ ಮೇಡಮ್?
ದಾಖಲೆಗಳೆಲ್ಲ ತೋರಿಸ್ತೀರ, ದಾಖಲೆಗಳು ರಿಜಿಸ್ಟ್ರೇಷನ್ ಬಂದದ್ದು ದಾಖಲೆ ತಂದಿರ್ಬೇಕಲ್ಲ.
ಮತ್ತೆ ವ್ಯಕ್ತಿಗಳು ಬೇಕಾ ಅಥವಾ
ಎಲ್ಲ ನಾವು ಯಾರ ಪರವಾಗಿ
ಅಂದ್ರೆ ಸರ್
ದಾಖಲೆಗಳು ಬೇಕಾ ನಿಮ್ಗೆ?
ಮಾತಾಡ್ತಾ ಇಲ್ಲ.
ಅವರು ಫೈನಲ್ ಆಗಿ ಹೇಳ್ತಾ ಇದ್ದಾರೆ ದಾಖಲೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಹೌದಾ? ದಾಖಲೆಗಳು ಸರಿ ಇಲ್ವಾ ಮೇಡಮ್?
ಅಲ್ಲ, ಈಗ ಹೆಣ್ಮಗಳದ್ದು ರಿಜಿಸ್ಟ್ರೇಷನ್ ಆದದ್ದು ಬಗ್ಗೆ ಅವರು ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ಇದಾದದ್ದಲ್ಲ ಅಂತಾರಲ್ಲ ಅವರು.
ದಾಖಲೆಗಳು ಸರಿ ಇಲ್ಲ ಅಂದ್ರೆ ಹಿಂಬರ ಬರ್ಕೊಡ್ಬೇಕು.
ಈಗ
ಮೇಡಮ್ ಕೋರ್ಟ್ ಇಂದ ಕೊಟ್ಟಿದ್ದೀನಿ, ಅದಕ್ಕೇನು ಉತ್ತರ ಕೊಡ್ತೀರಿ ನೀವು? ಅದನ್ನ ಹೇಳಿ ಫಸ್ಟ್.
ದಾಖಲೆಗಳು ಕೋರ್ಟಿಂದ ಬಂದಿರೋದನ್ನೇ ಕೊಟ್ಟಿದ್ದಾರೆ, ಅದಕ್ಕೆ ಅದು ತಪ್ಪಿದ್ಯಾ?
ಇಲ್ಲ, ಇಲ್ಲಿ ಕೋರ್ಟಿಗೂ ಗೌರವ ಇಲ್ಲ, ಕಾನೂನಿಗೂ ಗೌರವ ಇಲ್ಲ, ಬರೀ ದುಡ್ಡಿಗಷ್ಟೇ ಗೌರವ ಇದೆ ಇಲ್ಲಿ.
ಕೋರ್ಟಿಂದ ಬಂದಿರೋದು ತಪ್ಪಿದ್ಯಾ
ಮತ್ತೆ ದುಡ್ಡಿರುವಂತ ಪ್ರಭಾವಿ ವ್ಯಕ್ತಿಗಳು
ದೇಶದ್ರೋಹಿಗಳಿಗೆ ಇವರೇ ಬಳಸ್ತಾ ಇದ್ದಾರೆ ಸರ್.
ಸುಮ್ಮನೆ ಅಂತ ಹೇಳ್ಬೇಡಿ, ದುಡ್ಡು ಯಾರಿಗೆ ದುಡ್ಡು ಕೊಟ್ರಿ?
ಮಾತ್ರ ಗೌರವ. ಎಲ್ಲಾ ಸರ್ಕಾರಿ ಕಚೇರಿಗಳು ಹದಗೆಟ್ಟು ಹೋಗಿದಾವೆ.
ದೇಶದ್ರೋಹಿಗಳಿಗೆ ಇವರೇ ಬಳಸ್ತಾ ಇದ್ದಾರೆ, ಇವ್ರ ಮೇಲೂ ಕ್ರಮ
ಮೇಡಮ್?
ಸುಳ್ಳೆ ದುಡ್ಡು ದುಡ್ಡು ಅಂತ ಹೇಳ್ಬೇಡ್ರಿ.
ಆಗ್ಬೇಕು ಸರ್.
ದುಡ್ಡು ಕೊಟ್ಟರೆ ಯಾರು
ಎಲ್ಲಾ ಸರ್ಕಾರಿ
ನೋಡಿ,
ಸುಮ್ಮನೆ ಎಲ್ಲ ಹೇಳ್ಬೇಡಿ.
ಕಚೇರಿಗಳು ಇವತ್ತಿನ ದಿವಸ ಪ್ರಭಾವಿ ವ್ಯಕ್ತಿಗಳು ಹಾಗೂ ಈ ಲಂಚದ ಇದರಲ್ಲಿ ಹೋಗಿದೆ ಈಗ.
ಸರ್, ದೇಶದ್ರೋಹಿಗಳಿಗೆ ಶಿಕ್ಷಣ ಇಲಾಖೆನೇ ಅವರಿಗೆ ಆಹಾರ ಕೊಡ್ತಾ ಇದೆ ಸರ್. ಎಲ್ಲ ಕೆಲಸ ಮಾಡ್ಲಿಕ್ಕೆ ಶಿಕ್ಷಣ ಇಲಾಖೆನೆ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದೆ.
ಹಾ,
ಸುಮ್ಮನೆ ಏನಾರ ಸುಮ್ಮನೆ ಏನಾದ್ರು ಮಾತಾಡ್ಬೇಡಿ ರಂಜಿತ್ ಅವರೇ.
ಇವತ್ತಿಗೆ ದೇಶದ್ರೋಹ ಕೃತ್ಯ ಆಗಿದೆ ಅಂತಂದ್ರೆ ಅದಕ್ಕೆ ಶಿಕ್ಷಣ ಇಲಾಖೆನೇ ಕಾರಣ. ಮೇಡಮ್, ನಾನು ಇಲ್ಲಿ ಕೇವಲ ಒಬ್ಬ ಟೀಚರ್ ಆಗಿ ನಾನು ಬಂದಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಕೂಡ ನಾನು ಬಂದಿದ್ದೀನಿ ಇಲ್ಲಿ.
ಹೌದು, ಸುಮ್ಮನೆ ಏನಾದ್ರು ಬಂದು ಏನಾದ್ರು ಹೇಳ್ತೀರಲ್ಲ
ನೀವು ಆ ಜಾಗದಲ್ಲಿ ಕೂತಿದ್ದೀರ ಅಂದ್ಮೇಲೆ ಸ್ವಲ್ಪ ಇದ್ ಮಾಡ್ಕೊಂಡು ಮಾತಾಡ್ಬೇಕು ಮೇಡಮ್ ಅವರೇ.
ಸುಮ್ನೆ ಏನು ಮಾತಾಡ್ತಾ ಇಲ್ಲ ಮೇಡಮ್ ಅವರು, ಲೀಗಲ್ ಆಗಿ ಎಲ್ಲ ಹೇಳ್ತಾ ಇದ್ದಾರೆ ನಿಮ್ಗೆ.
ಸುಮ್ಮನೆ
ಸುಮ್ ಸುಮ್ನೆ ಇದೆಲ್ಲ ನಾವು ಮಾತಾಡ್ತಾ ಇರೋ ಸುಮ್ ಸುಮ್ನೆನಾ?
ಅಲ್ಲ, ಸುಮ್ಮನೆ ಮತ್ತೆ ಅದು ದುಡ್ಡಿನ ಕೆಲಸ ಇದೆಲ್ಲ.
ಮತ್ತೆ ಸುಮ್ನೆ ಹೆಂಗಾಗ್ತದೆ? ನಿಮ್ಗೆಲ್ಲ ದಾಖಲೆಗಳು ಕೊಟ್ಟಿದ್ದಾರೆ, 2 ವರ್ಷ ಮಾಡ್ತಾ ಇದ್ದೀರಾ ಅಂದ್ರೆ ಮತ್ತೆ ಏನ್ ಮಾತಾಡ್ಬೇಕಾಯ್ತು ನಾವೀಗ ಇಲ್ಲಿ?
ಬೇಡ ಮೇಡಮ್, ನೀವು ದಾಖಲೆ ಶಾಲೆಗೆ ಅನುಮತಿ ಕೊಡೋದ್ ಬೇಡ.
ನಾವ್ ಯಾರನ್ನ ನಂಬೇಕೀಗ?
ನೀವು ಸರ್ಕಾರ ನಿಮ್ ಶಿಕ್ಷಕರ ಮೇಲೆ ಏನ್ ಕ್ರಮ ಕೈಗೊಂಡಿದ್ರೆ ಹೇಳಿ ಮೇಡಮ್.
ಸುಮ್ ಸುಮ್ನೆ ಅಂತೀರಲ್ಲ ನೀವು.
ಬಂದು ನೋಡಿದೀರಾ? ಪ್ರೊಸೆಸಿಂಗ್ ಫೀಸ್
ಆಯ್ತು, ಈಗ ನಮ್ಗೆ ಅಲ್ಲಿ ನಡೀತಾ
ಮತ್ ಕೋರ್ಟ್
ಕಟ್ಟಿಸ್ಕೊಂಡಿದ್ರ ಇಲ್ಲ?
ಇದೆ,
ನಿಮ್ ಡಿಪಾರ್ಟ್ಮೆಂಟ್ ಕಟ್ಟಿಸ್ಕೊಂಡಿದ್ರ ಇಲ್ಲ ಪ್ರೊಸೆಸಿಂಗ್ ಫೀಸ್ ಅನ್ನ?
ದಾಖಲೆಗಳನ್ನ ಇವ್ರು ಕೊಟ್ಟಿಲ್ಲ ಅಂದ್ರೆ ಕೋರ್ಟಿಂದ ದಾಖಲೆಗಳು ಬಂದಿದೆ ನಿಮ್ಗೆ,
ಆ ಧ್ವಜಸ್ತಂಭವನ್ನ ಕೆಡಗಿದ್ದಾರೆ ಶಿಕ್ಷಕರು, ಅದಕ್ಕೆ ನೀವೇನಾದ್ರೂ ಕ್ರಮ ಕೈಗೊಂಡಿದ್ದೀರಾ?
ಆಯ್ತು, ಸರಿ, ಬಿಡಿ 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 ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಆಯ್ತು, ಈಗ ದಾಖಲೆಗಳನ್ನ ನೀವು ಪರಿಶೀಲಿಸಲಿಲ್ಲ, ಕೋರ್ಟ್ ಇಂದ ಬಂದ್ರು ಅದ್ರ ಬಗ್ಗೆ ಏನು ಇದಾಗ್ಲಿಲ್ಲ ಅಂತ ಇಟ್ಕೊಳ್ವಾ, ಆಗ್ಲಿಲ್ಲ ಬಿಡಿ. ಈಗ ಇನ್ನು ಮುಂದೆ ನೀವು ಅದು ಪರಿಶೀಲಿಸಿ ಇದಕ್ಕೆ ಅವರಿಗೆ ಅನುಮತಿ ಕೊಡೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಹೇಳಿ ನೋಡಿ,
ಹೌದೇ, ನಾವು 15 ಇದು ಮಾಡ್ತೇವಲ್ಲ, ನೋಡ್ತೇವೆ, ಮತ್ತೆ ಕೊಡ್ತೇವೆ. ಅದನ್ನ ಪರಿಶೀಲನೆ ಮಾಡಿ ಕೊಡ್ತೇವೆ.
ಪರಿಶೀಲನೆ ಮಾಡಿ.
ಅಲ್ಲಿ ಥರ್ಡ್ ಪಾರ್ಟಿಗಳು ಯಾರು ಬರೋ ಅವಶ್ಯಕತೆ ಇಲ್ಲ. ನಾನಂತೂ ಬರೋದಿಲ್ಲ ಮೇಡಮ್. ಕಾನೂನು ಪ್ರಕಾರ ಅದು ಮಾಡ್ಲಿಕ್ಕೆ ಆದ್ರೆ ಮಾಡಿ, ಇಲ್ಲ ರಿಜೆಕ್ಟ್ ಮಾಡಿ, ಇಷ್ಟೇ ನನ್ನ ಒಪಿನಿಯನ್.
ಈಗ ಪರಿಶೀಲನೆಗೆ ಯಾರು ಬರ್ಬೇಕಾಗುತ್ತೆ ಹೇಳಿ?
ಅದು ಥರ್ಡ್ ಪಾರ್ಟೀಸ್ ಕರ್ಕೊಂಡು ಏನ್ ಪರಿಶೀಲನೆ ಮಾಡ್ತೀರಾ ನೀವು?
ನಿಮ್ಗೆ ಅವ್ರು ಸಲ್ಲಿಸಿರೋ ದಾಖಲೆಗಳು
ಅಲ್ಲ, ನೀವೀಗ ಈಗ ಮೇಲ್ಮನವಿ ಕೊಟ್ಟವ್ರು ನೀವೇ ಅಲ್ವಾ?
ಹೌದು,
ಮೇಲ್ಮನವಿ ಕರೆದಿದ್ದೀವಿ ನಾವು ಅಷ್ಟೇ.
ಮೇಲ್ಮನವಿಯಲ್ಲಿ ಮೇಡಮ್ ದಾಖಲೆಗಳನ್ನ ನೋಡಿ ಚೆಕ್ ಲಿಸ್ಟ್ ಪ್ರಕಾರ ಇದೆಯಾ ಇಲ್ಲ ಅಂತ ನೋಡಿ ಅದನ್ನ ಕ್ಲಿಯರ್ ಮಾಡ್ಬೇಕು. ಈಗ ಯಾವ ಆದೇಶದಲ್ಲಿ ಅವರನ್ನ ಕರೆದು ವಿಚಾರಣೆ ಮಾಡ್ಬೇಕು ಅಂತ ಹೇಳಿ ಇದೆ ಮೇಡಮ್?
ಯಾರು ಅವ್ರನ್ನ ಯಾಕೆ ಕರಿತಾ ಇದ್ದಾರೆ ಈಗ?
ಇಲಾಖೆಯಿಂದ ಕರೀತಾ ಇದ್ದಾರಲ್ಲ ಸರ್
ಕರಿತಾ ಇದ್ದಾರ?
ಹೌದು ಸರ,
ಪಾರ್ಟಿಗಳಿಗೆ
ಅವ್ರನ್ನ ಯಾಕೆ ಕರಿತಾ ಇದ್ದೀರಾ?
ಅನುಮತಿ ನೀಡಬಾರ್ದು ಅಂತ ಅರ್ಜಿಯನ್ನ ಕೊಟ್ಟಿದ್ದಾರೆ.
ಮೇಡಮ್. ಅದು ಕೋರ್ಟ್ ತನಕ
ಹಾ,
ಆಯ್ತಾ?
ಹೋಗಿದೆ, ಕೋರ್ಟ್ ಇಂದ ಕ್ಲಿಯರ್ ಮಾಡಿ ನಾನು ಕೊಟ್ಟಿದ್ದೀನಲ್ಲ ಸಿವಿಲ್ ಮ್ಯಾಟರ್ಗೆ ಸಂಬಂಧಪಟ್ಟಂಗೆ.
ಅಲ್ಲ, ನೀವು ಅನುಮತಿ ನೀಡಬಾರ್ದು ಅಂತೇಳಿ 2 ವರ್ಷದ ನಂತರ ಕೊಟ್ಟವ್ರ ಬಗ್ಗೆ ನೀವು ಅವ್ರನ್ನ ಕರೆದು ವಿಚಾರಿಸ್ತೀರಾ?
ಅಲ್ಲ ಸರ್, ನೀವು ಅವ್ರ ಫೋರಾಗಿ ಮಾತಾಡ್ದಂಗೆ ಮಾಡ್ಬೇಡಿ.
ಅನುಮತಿ ಕೊಡಿ ಅಂತೇಳಿ 2 ವರ್ಷದ ಹಿಂದೆ ಕೊಟ್ಟವ್ರನ್ನ ವಿಚಾರಿಸ್ತಿಲ್ಲಲ್ಲ.
ನಾವು ಇವಳಿಗೆ 2 ವರ್ಷದಿಂದ ನೀವು ನಡ್ಸ್ಕೊಂಡ್ ಬಂದು ರಿಜಿಸ್ಟ್ರೇಷನ್ ಅನ್ನ ಕೊಟ್ಟು ಅವಳೆಲ್ಲ ಡೆವಲಪ್ಮೆಂಟ್ ಅನ್ನ ಮಾಡಿದ್ಮೇಲೆ ಈಗ ನೀವು ಬೇಡ ಅಂತ ಹೇಳೋದು ತಪ್ಪು ಅಂತ ಅಂತ ಹೇಳಲಿಕ್ಕಾದ್ರೂ ನಾವು ಕರೆಸ್ತಾ ಇದ್ದೇವೆ.
ಅದು ಕೋರ್ಟ್ ಹೇಳ್ತದೆ ಮೇಡಮ್, ಕೋರ್ಟ್
ಆಯ್ತಾ?
ಅದು ಕೋರ್ಟ್ ಅಲ್ಲಿ
ಹೇಳ್ತದೆ ಅವರಿಗೆ.
ನೀವು ಅದನ್ನು ನೀವೇ ಎಲ್ಲಾನು ನೀವೇ ಹೇಳಿದ್ರೆ
ಅವರು ಸಿವಿಲ್ ಸೂಟ್ ಹಾಕಿದ್ದಾರೆ.
ಹೌದು, ನೀವು
ಸಿವಿಲ್ ಸೂಟ್ ನಾನು
ಅಲ್ಲ, ನೀವು
ಮಾತಾಡಿದ್ರೆ ನಾ ಹೇಳ್ತೀನಿ, ಅಲ್ಲಿ ಕೋರ್ಟ್ ಅಲ್ಲಿ
ಹಾಕಿದ್ದೀನಿ, ಅದಕ್ಕೆ
ಹೇಳಿ
ಅದು
ಹೇಳ್ತೀರಿ.
ಕೋರ್ಟ್ ಹೇಳತ್ತೆ
ನೀವು ಹೇಳೋದಲ್ಲ, ಕೋರ್ಟ್ ಹೇಳೋದು.
ಅವರಿಗೆ ಇದನ್ನ ಅನುಮತಿ ಕೊಡೋದಕ್ಕೆ ಕೊಡದೇ ಇರೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನೀವು ಅವ್ರಿಗೆ ಉತ್ತರ ಕೊಡ್ಬೇಕು ಬಿಟ್ರೆ ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ ಚರ್ಚೆ ಮಾಡೋದಲ್ಲ.
ಜಡ್ಜ್ ಹೇಳತ್ತೆ.
ಇದು ಇಲ್ಲಿಂದನೇ ಪ್ರಾರಂಭ ಆಗೋದು.
ಅನುಮತಿ ಕೊಡದೇ ಇರೋದಕ್ಕೆ ಸಾಧ್ಯ ಇಲ್ಲ, ನಾವ್ ಹೆಂಗ್ ಹೇಳಲಿಕ್ಕಾಗ್ತದೆ?
ನೀವು ಅವ್ರಿಗೊಂದು ಹೇಳ್ಬೋದಲ್ಲ, ಒಂದು ಉತ್ತರ ಕೊಡ್ಬೋದಲ್ಲ ಪತ್ರನ. ಅವರು ನಿಮ್ಮ ಅಗ್ರಿಮೆಂಟ್ ಕಾಪಿ ಎಲ್ಲ ಕಾನೂನು ಪ್ರಕಾರ ಲೀಗಲ್ ಆಗಿರೋದ್ರಿಂದ ಅವ್ರ ಅನುಮತಿಯನ್ನ ರದ್ದುಗೊಳಿಸೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಕಾನೂನು ಚೌಕಟ್ಟಲ್ಲಿ ನಾವು ಅನುಮತಿ ಕೊಡ್ಬೇಕಾಗುತ್ತೆ ಅಂತೇಳಿ ನೀವು ಅವ್ರಿಗೊಂದು ಪತ್ರ ಬರೀಬೋದಲ್ಲ.
ನೀವು ಕೋರ್ಟಿಂದ ಕೊಟ್ಟಿರೋದೆಲ್ಲ ಲೀಗಲ್ ಇದೆ, ಲೀಗಲ್ ಆಗಿ ಇದೆ ಅಲ್ಲಿ.
ರಿಜಿಸ್ಟ್ರೇಷನ್ ಮಾಡಿದಾರಲ್ಲ,
ಯಾಕೆ ನೀವು ಆ ಕೆಲಸ ಮಾಡ್ತಾ ಇಲ್ಲ?
ಆ ಸರ್ಟಿಫಿಕೇಟ್ ತೋರಿಸಿ ಮೇಡಮ್, ಯಾವ ಸ್ಟ್ಯಾಂಪ್ ಡ್ಯೂಟಿ ಆಕ್ಟ್ ಅಂಡರ್ ಅಲ್ಲಿ ನನಗೆ ಸರ್ಟಿಫಿಕೇಟ್ ಇಶ್ಯೂ ಆಗಿದೆ ಕೋರ್ಟ್ ಇಂದ, ತೋರಿಸಿ ಮೇಡಮ್ ಅವರಿಗೆ.
ಪೆನಾಲ್ಟಿ ಕಟ್ಟಿದ್ದು ನೋಂದಣಾಧಿಕಾರಿಗಳಿಗೆ ಕೊಟ್ಟಿರೋದು. ದಂಡ ವಸೂಲಿ ಮಾಡಿ ರೂಪಾಯಿಗಳ ಮಾಡುತ್ತಾರೆ. ಮತ್ತು ಈ ಕಚೇರಿಯಲ್ಲಿ ಸದರಿ ದಸ್ತಾವೇಜು ನೋಂದಣಿ ಆಗಿರುವುದಿಲ್ಲ. ಸ್ಥಳ ಇಲಾಖೆ ವಿಷಯ ನೋಂದಣಿಗೆ ಇದು ರಿಜಿಸ್ಟ್ರೇಷನ್ ಆಫೀಸಿಂದ ಕೊಟ್ಟಿರೋದನ್ನ ಅವರು ರಿಪೋರ್ಟ್ ಅಲ್ಲಿ ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ನಾವು ಬಿ ಅವರನ್ನು ಕರೆದು ಕೇಳ್ಬೇಕಾಗ್ತದಲ್ಲ ಸರ್, ಅದಕ್ಕೆ 15ನೇ ತಾರೀಕಿಗೆ ಬರ್ಲಿಕ್ಕೆ ಹೇಳಿರೋದು ನಾವು.
ಸರ್. ಹಾಗಿದ್ರೆ ಮೇಡಮ್, ಈಗ ಕೋರ್ಟ್ ಇಂದಾನೆ ಅದು ಆರ್ಡರ್ ಆಗಿದೆ, ಆರ್ಡರ್ ಆದ್ಮೇಲೆ 10-10 ಪೆನಾಲ್ಟಿ ಕಟ್ಲಿಕ್ಕೆ ರಿಜಿಸ್ಟ್ರೇಷನ್ ಆಫೀಸ್ ವರ್ಗೂ ಹೋಗಿದೆ. ಹಾಗಿದ್ರೆ ನೀವು ಕೊಟ್ಟಿದ್ರ ಇಲ್ಲ ಅಂತ ಹೇಳಿ ಜಡ್ಜನು ಕರೆದು ಕರೆಸಿದ್ರೆ ಒಳ್ಳೇದಿತ್ತು ಅಂತ ನನ್ನ ಪ್ರಕಾರ. ನೀವು ಹೇಗೆ ರಿಜಿಸ್ಟರ್ ಆಫೀಸರಿಗೆ ಕೇಳಿ ಮಾಡಿ ನೀವು ಒಪಿನಿಯನ್ ತಗೊಂಡ್ರಲ್ಲ, ಹಾಗೆ ಜಡ್ಜ್ಗೂ ಕರೆದು ಒಪಿನಿಯನ್ ತಗೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ.
ಹಾಗೆ ಜಡ್ಜಿಗೊಂದು ಬರೆದು ಬಿಡಿ ಮೇಡಮ್,
ಜಡ್ಜ್ಗಳು ಬಂದ್ರೆ ನಾನು ಕೂಡ ಬರ್ತೀನಿ,
ಅದೇ ಒಳ್ಳೇದು.
ಅದು ಒಳ್ಳೇದಲ್ಲ.
ಹೌದಲ್ಲ ಸರ್? ಹೇಳಿ,
ಹೌದು, ಹಾಗೆ ಮಾಡಿ.
ಹೌದು, ಹಾಗೆ ಮಾಡುವ.
ಒಳ್ಳೇದಲ್ವಾ ಇದು? ಜಡ್ಜ್ಗಳು ಕೂಡ ಬರ್ಲಿ.
ಜಡ್ಜ್ಗೂ ಬರಲಿ, ಯಾರು ಜಡ್ಜ್ಮೆಂಟ್ ಕೊಟ್ಟಿದಾರಲ್ಲ
ಕರೀರಿ.
ಯಾಕಂತಂದ್ರೆ ಜಡ್ಜ್ ಆರ್ಡರ್ ಆಗಿರೋದಕ್ಕೆ ರಿಜಿಸ್ಟರ್ ಅವರು ಮಾಡಿ ಕೊಟ್ಟಿರೋದು.
ಅವರಿಗೂ ಕರೆದು ಬಿಡುವ ಇಲ್ಲೇ.
ನೋಂದಣಿ ಆಗಿರುವುದಿಲ್ಲ.
ಜಡ್ಜ್ಗಳಿಗೂ ಒಂದು ಲೆಟರ್ ಮಾಡಿ ಮೇಡಮ್.
ಹ್ಮ್.
ಜಡ್ಜೆಲ್ಲ ನಾವು ಕರೀಲಿಕ್ಕೆ ನಮ್ಮ ಹತ್ರ ಇದಿಲ್ಲ.
ಮತ್ತೆ ನೀವು ಅವ್ರನ್ನ ಯಾಕೆ
ಮತ್ತೆ
ಅವ್ರನ್ನ ಕರೀಲಿಕ್ಕೆ ಹೇಗಿದೆ?
ಕರೆದ್ರಿ?
ಮತ್ತೆ ಅದು ಈಗ ದಾಖಲೆ ನಿಮಗೆ ಕೊಟ್ಟಿದ್ದಾರೆ ಜಡ್ಜ್ಮೆಂಟ್ ಆಗಿದೆ, ಹೌದಾ?
ಜಡ್ಜ್ ಕರೀಲಿಕ್ಕೆ ಆಗುದಿಲ್ಲ.
ನೀವು ಅದನ್ನು ಪರಿಶೀಲಿಸಿ
ಮತ್ತೇನು ರಿಪೋರ್ಟ್ ಆಗಿದೆ?
ಇದು ಕೊಟ್ಟಿರೋ ಇದು ರಿಪೋರ್ಟ್ ಇವ್ರದ್ದು ಬಿ ಅವರು, ಇವರು ಅರ್ಜಿದಾರರದ್ದು
ನೋಂದಣಿ ಆಗಿಲ್ಲ. ಹಾಂ ಹ್ಞೂ.
ಈಗ ಅವರು ಪರಿಶೀಲಿಸ್ತಾ ಕೂತ್ಕೊಂಡ್ರೆ ನಾವು ಇದನ್ನ ಇಲ್ಲೇ ನಿಂತ್ಕೊಂಡು ಹೋದಲ್ಲ. ನೀವು ನಮ್ಗೆ ಉತ್ತರ ಕೊಡಿ, ನೀವು ಯಾವಾಗ 15ನೇ ತಾರೀಕು ಆಗುತ್ತೆ ಹೇಳಿದ್ರಲ್ಲ,
ನೋಡಿ, ಅದೆಲ್ಲ
15.
ಬನ್ನಿ.
ಪರಿಶೀಲನೆ ಮಾಡಿ ನಿಮ್ಮ ಹತ್ರ ನಿಮ್ಮ ಹಂತದಲ್ಲಿ ಯಾವ ರೀತಿ ಆಗತ್ತೆ ಅದನ್ನ ನೀವು ಮಾಡಿ.
ಅವರು ಮಾತಾಡೋದಕ್ಕೆ ಬನ್ನಿ, ಈ ಕಡೆ ಬನ್ನಿ, ಮುಗಿಸ್ಬೇಡಿ, ನಾವು ಹೇಳ್ಬೇಕು ಸ್ವಲ್ಪ ಮಾತಿದೆ, ಬನ್ನಿ ಹೊರಗಡೆ ಹೋಗುವ. ಆಯ್ತಲ್ಲ, 15ನೇ ತಾರೀಕು ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ.
ನೋಡುವ ಸರ್, ನಾನಂತೂ ಬರೋದಿಲ್ಲ, ಅವ್ರು ಏನ್ ಮಾಡ್ತಾರೆ ಮಾಡ್ಲಿ ಸರ್ ಅಷ್ಟೇ.
ಅಲ್ಲಲ್ಲ, ಲೈವ್ ಅಲ್ಲೇ ಹೇಳಿದ್ದಾರೆ, ಬಿಡಿ ಬಿಡಿ, ಲೈವ್ ಅಲ್ಲೇ ಹೇಳಿದ್ದಾರೆ. ಇಲ್ಲ ಆಗೋದಿಲ್ಲ ಅಂತಂದ್ರೆ ಇವ್ರು ನಮ್ಗೆ ನಿಮ್ಮ ಇಲ್ಲ 15ನೇ ತಾರೀಕು ಆಗಿಲ್ಲ ಅಂತಂದ್ರೆ ನೀವು ಲೆಟರ್ ಅಲ್ಲಿ ಕೊಟ್ಬಿಡಿ, ನೆನಪಿರ್ಲಿ, ಕೊಟ್ಬಿಡಿ. ನಾವು ನಮ್ಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಹತ್ರ ಶಿಕ್ಷಣ ಸಂಸ್ಥೆ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ಕೈ ಕಟ್ಕೊಂಡು ಕೂತ್ಕೊಬಿಡ್ತೀವಿ.
ಅದ್ ಯಾವ ಪ್ರಕಾರವಾಗಿ ಮಾಡ್ಬೇಕು ಮಾಡ್ಬೇಕು
ಇಲ್ಲ ಅಂತಂದ್ರೆ ಶಿಕ್ಷಣ ಸಚಿವರ ಗಮನಕ್ಕೆ ತಂದು ನಮ್ಗೊಂದು ಅನುಮತಿ ಕೊಡೋದಕ್ಕೆ ಲೀಗಲ್ ಆಗಿ ಏನೆಲ್ಲ ದಾಖಲೆಗಳನ್ನ ಇದೆಯೋ ಅದನ್ನ ನಾವು ಫಾಲೋ ಅಪ್ ಮಾಡ್ಕೊಂಡು ನಮ್ಗೆ ಅನುಮತಿ ಕೊಡೋದಕ್ಕೆ ನೀವು ವ್ಯವಸ್ಥೆ ಬೇರೆ ಕಚೇರಿಯನ್ನು ತೆರೆದುಕೊಡಿ ಅಂತೇಳಿ ನಾವು ಕೇಳ್ತೀವಿ, ಅದನ್ನೇ ಮಾಡ್ತೀವಿ.
ಸರ್. ಇನ್ನೊಂದ್ ಮಾತು ಹೇಳ್ಬೇಕು, ಅಲ್ಲಿ ಏನಾದ್ರೂ ಇವ್ರದೇ ಲೋಪದೋಷಗಳು ಅಥವಾ ತಪ್ಪುಗಳು ಕಂಡು ಬಂದ್ರೆ ಇವ್ರಗಳ ಮೇಲೂ ನಾನು ಕ್ರಮ ತಗೊಳ್ಲಿಕ್ಕೆ ಇವ್ರು ಒಪ್ಪಿಗೆ ಸೂಚಿಸ್ತಿದ್ದಾರೆ ಅಂತ ಹೇಳಿ ನಾನು ಭಾವಿಸಿ ಸರ್.
ಅದು ಆಗ್ತದೆ. ಈಗ SP ಕೊಟ್ಟಿದೀವಲ್ಲ, SP ಅವ್ರಿಗೆ ಕೊಟ್ಟಿದೀವಲ್ಲ, ಬನ್ನಿ SP ಅವ್ರಿಗೆ ಕೊಟ್ಟಿದೀವಲ್ಲ, ಅವ್ರ ಕ್ರಮ ತಗೊಳ್ಳುವಾಗ ಬರ್ತದೆ, ಎಲ್ಲ ಬರ್ತದೆ.
ಕೋರ್ಟ್ ಅಲ್ಲಿ ಇದನ್ನ ಮಾಡ್ತೀನಿ ಸರ್, ಪ್ರಕರಣ ದಾಖಲಿಸ್ತೇನೆ.
ಇದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಿಲ್ಲಾ DDPI ಕಚೇರಿಯಲ್ಲಿ ನೀವೇ ನೋಡಿರ್ಬೋದು, ಗಮನಿಸಿರ್ಬೋದು ಅವರು ಯಾವ ರೀತಿ ದುರಂಕಾರ ಕುತ್ಕೊಂಡು ಅವರು ಬಂದವರಿಗೆ ಏನು ಸೌಜನ್ಯ, ಕನಿಷ್ಠ ಸೌಜನ್ಯದಿಂದ ವರ್ತಿಸುವಂತಹ ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನ ಇಲ್ಲದೆ ಇರುವಂತಹ ಅಧಿಕಾರಿಗಳು ಇಂಥವರೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವುದಕ್ಕೆ ಸರ್ಕಾರಿ ಶಿಕ್ಷಣ ಇಲಾಖೆ, ಸರ್ಕಾರಿ ನೌಕರರು ಅಂದ್ರೆ ಹೇಗಿರ್ಬೇಕು, ಸಾರ್ವಜನಿಕರು ಬಂದವಾಗ ಅವ್ರದ್ದು ಏನ್ ಕುಂದುಕೊರತೆಗಳಿದೆಯೋ ಅದು ಯಾವ ವಿಚಾರಕ್ಕೆ ಇಲಾಖೆಗಳಿಗೆ ಭೇಟಿ ಮಾಡಿದಾರೋ ಅನ್ನುವಂಥದ್ದನ್ನ ಮೊದಲನೇ ಹಂತದಲ್ಲೇ ವಿಚಾರ ಮಾಡಿ ಅದನ್ನ ಬಗೆಹರಿಸಿಕೊಡುವಂತ ಒಂದು ಸೌಜನ್ಯವನ್ನ ಬೆಳೆಸ್ಕೋಬೇಕು ಅಧಿಕಾರಿಗಳು ಅಂತಂದ್ರೆ. ಇಲ್ಲಿ ನೋಡಿದ್ರೆ ಅವ್ರಿಗೆ ಏನು ಇದಿಲ್ಲ, ID card ಹಾಕಿಲ್ಲ, ಅಥವಾ ಏನು ಏನು ನನ್ಗೇನ್ ಸಂಬಂಧ, ನನ್ನ ಮನೆಗೆ ಬಾಗಿಲಿಗೆ ಇವರು ಏನೋ ಕೇಳೋದಕ್ಕೆ ಬಂದಿದ್ದಾರೆ ಅನ್ನೋ ತರ ದುರ್ವರ್ತನೆಯಲ್ಲಿ ನಡೀತಾ ಇದ್ದಾರೆ. ಇಂಥವ್ರನ್ನೆಲ್ಲ ಇಲ್ಲಿ ಇಂಥ ಅಧಿಕಾರಿಗಳು, ದೊಡ್ಡ ಮಟ್ಟದ ಅಧಿಕಾರಿಗಳನ್ನಾಗಿ ಇಟ್ಕೊಂಡಿದ್ದಾರೆ. ಬನ್ನಿ, ಇದು ಶಿಕ್ಷಣ ಸಚಿವರಿಗೂ ಕೂಡ ಏನು ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿನ ವಹಿಸಿ ಕ್ರಮವನ್ನು ತೆಗೆದುಕೊಳ್ಬೇಕು. ಇಲ್ಲೆಲ್ಲ ಏನ್ ನೇಮ್ ಪ್ಲೇಟ್ ಇಲ್ಲ, ID card ಇಲ್ಲ, ಏನಿಲ್ಲ, ಎಲ್ಲ ಅವ್ರದೇ ಇದು ಮನೆ ಮನೆ. ಹೋಗಿ ನಿಂತ್ಕೊಳ್ಳಿ, ಮುಗಿಸ್ಬಿಡುವ.
ಇಲ್ಲೇ ಮುಗ್ಸಿ, ಇಲ್ಲಿ
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಹೊರಗಡೆ ಬಂದ್ರೆ ಸ್ವಲ್ಪ ಬೋರ್ಡ್ ಎಲ್ಲ ಕಾಣುತ್ತೆ.
ಬನ್ನಿ.
ಈ ಕಡೆ, ಈ ಕಡೆ, ನೀವು ಈ ಕಡೆ ನಿಲ್ಲಿ.
ಬಂಧುಗಳೇ, ಇದು ಈ ನಾವು ಈಗ ಈ ಹಿಂದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಮನವಿಯನ್ನ ತೆಗೆದುಕೊಂಡು ಹೋಗಿರೋದು ಕೂಡ ಅಲ್ಲಿ ಇಂಥದ್ದೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಿರಂತೆ ಪ್ರಾರಂಭ ಆಗಿರುವಂತದ್ದು. ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಕಾನೂನಾತ್ಮಕ ಲೀಗಲ್ ಆಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಸಲ್ಲಿಸಿ ಅನುಮತಿಯನ್ನ ಪಡೆದುಕೊಳ್ಬೇಕು, ಅದೇ ಪ್ರಕಾರವಾಗಿ ಇವರು ಅನುಮತಿಯನ್ನ ಪಡೆದುಕೊಳ್ಳುವುದಕ್ಕಾಗಿ ದಾಖಲೆಗಳನ್ನ ಸಲ್ಲಿಸಿದಾಗ 2 ವರ್ಷದ ಹಿಂದೆ ಸಲ್ಲಿಸಿದಾಗ ಇಲ್ಲಿ ಇದ್ದಾರೆ ಉಪನಿರ್ದೇಶಕರು ಆಡಳಿತ ಕಚೇರಿ DDPI. ಇವರ ಗಮನದಲ್ಲಿ ಬಂದ್ರೆ ಇವರು ಯಾರು ಆ ಬಿಲ್ಡಿಂಗ್ ಓನರ್ ಇದ್ದಾರೋ ಅವ್ರನ್ನ ಕರೆಸೋದು, ಅಥವಾ ಯಾರು ಇವರ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಧಕ್ಕೆ ಮಾಡೋರಿದ್ದಾರೋ ವಿರೋಧಿಸುವವರಿದ್ದಾರೋ ಅವ್ರನ್ನ ಕರೆಸ್ಕೊಳ್ಳೋದು, ಅವ್ರ ಜೊತೆಗೆ ವಿಶ್ವಾಸವನ್ನ ಬೆಳೆಸೋದು, ಆ ಮೂಲಕ ಇವರು ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ವಿನಾಕಾರಣ ತೊಂದರೆಯನ್ನ ಮಾಡ್ತಿರುವಂತದ್ದು. ಈ ರೀತಿಯಾದಂತಹ ಕೆಲಸಗಳನ್ನ ಈ ಅಧಿಕಾರಿ ಮಾಡಿರೋದ್ರಿಂದ ಇವತ್ತು ಎಂತೆಂತ ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳು ನಡೆದೋಗಿದೆ ಅಂತಂದ್ರೆ, ಆ ಶಾಲೆಯಲ್ಲಿ ಧ್ವಜಾರೋಹಣ
ಧ್ವಜಸ್ತಂಭ ತೆಗಿಲಿಕ್ಕೆ ಇವರೇ ಆಸ್ಪದ ಕೊಟ್ಟಿದ್ದಾರೆ.
ಮಾಡುವಂತ ಧ್ವಜದ ಕಟ್ಟೆಯನ್ನು ಕೂಡ ಆ ವ್ಯಕ್ತಿ JCB ಹಾಕಿ ಬಗೆದು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಾನೆ. ಅದ್ರ ಜೊತೆಗೆ ಅವ್ರದ್ದು ಶಾಲಾ ಆವರಣಗಳನ್ನ JCB ಹಾಕಿ ಅಗದು ಗುಂಡಿ ತೋಡಿ ಶಾಲೆಯ ಮಕ್ಕಳೆಲ್ಲ ಅದರಲ್ಲೆಲ್ಲ ಬಿದ್ದು ಏನು ಅನಾಚಾರ ಆಗುವಂತಹ ವಾತಾವರಣ ಸೃಷ್ಟಿ ಮಾಡ್ತಾರೆ. ಅದೆಲ್ಲ ಈ ರೀತಿ ಘಟನೆಗಳು ನಡೆದವಾಗ ಇವರು ಕ್ರಿಮಿನಲ್ ಪ್ರಕರಣವನ್ನ ಪೊಲೀಸ್ ಇಲಾಖೆಗೆ ಹೋಗಿ ಪ್ರಕರಣವನ್ನ ದಾಖಲಿಸಿದ್ರೆ ಪೊಲೀಸ್ನವರು ಬಿ ರಿಪೋರ್ಟ್ ಹಾಕ್ತಾರೆ. ಬಿ ರಿಪೋರ್ಟ್ ಯಾಕೆ ಹಾಕಿದ್ರಿ ಅಂತ ಕೇಳಿದ್ರೆ ನೀವು ದಾಖಲಾತಿಗಳನ್ನ ಸರಿಯಾಗಿ ಸಲ್ಲಿಸಲಿಲ್ಲ ಅಂತ ಕೇಳ್ತಾರೆ. ದಾಖಲಾತಿಗಳನ್ನ ನಾವು ಸಲ್ಲಿಸಿದೀವಲ್ಲ, ನಿಮ್ಮ CCTV footages ಅನ್ನ ತೆಗೆದು ನೋಡಿ ಬೇಕಾದ್ರೆ ನೀವು ಅಂತೇಳಿ ನಾವು ಸಲ್ಲಿಸಿದರೆ ಇವರೇ ದಾಖಲಾತಿಗಳನ್ನು ಸಲ್ಲಿಸಿದವರಾದ್ರೂ ಕೂಡ ನಾನ್ ಸಲ್ಲಿಸಿದ್ದೀನಿ, ಆದ್ರೂ ಇನ್ನೊಮ್ಮೆ ನೋಡುವ, ನನ್ಗೆಲ್ಲೋ ಏನೋ ಮರವಾಗ್ಬಿಟ್ಟಿದೇನೋ ಅಂತೇಳಿ ಅವರೊಂದು CCTV footages ತೆಗೆದ್ರು. ಅಲ್ಲೂ ನೋಡಿದ್ರೆ ಆ ಅಪೋಸಿಟ್ ವ್ಯಕ್ತಿಗಳು ಕಾಣಿಸ್ಕೊಳ್ತಾರೆ CCTV footages ಅಲ್ಲಿ.
ಆ ಅಪೋಸಿಟ್ ವ್ಯಕ್ತಿ CCTV footages ಅಲ್ಲಿ ಕಾಣ್ತಾರೆ. ಆಮೇಲೆ PSI ಅಲ್ಲಿ ಹಣ ಎಣಿಸ್ತಾ ಇರ್ತಾರೆ. ಇಂತಹ ಏನು ದೇಶದ್ರೋಹ ಘಟನೆಗಳು, ಕ್ರಿಮಿನಲ್ ಪ್ರಕರಣಗಳು ಹೆಚ್ಚುತ್ತಾ ಇರೋದಕ್ಕೆ ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಏನ್ ಕೆಲಸ ಮಾಡಿದಾರಲ್ಲ
ಉದ್ದಪ್ಪ ಅಶೋಕ್ ಧರಪ್ಪನವರ್.
ಉದ್ದಪ್ಪ ಅಶೋಕ್ ದರಪ್ಪನವರು SI, ಇವರು ಆ ಠಾಣೆಯಲ್ಲಿ ಕಾನೂನನ್ನ ರಕ್ಷಣೆ ಮಾಡೋದಕ್ಕೆ ಅಯೋಗ್ಯರು ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇವೆ. ಯಾಕಂತಂದ್ರೆ ಅವರು ಅವ್ರ ಕರ್ತವ್ಯವನ್ನ ಮಾಡಿದ್ದೇ ಆಗಿದ್ರೆ ಇವತ್ತು ಅಂತ ಪ್ರಕರಣಗಳು ನಡೀತಾ ಇರಲಿಲ್ಲ. ಈ ಇಂಥವರೆಲ್ಲ ಈ ಸರ್ಕಾರಿ ಕಚೇರಿಗಳಲ್ಲಿ ಮತ್ತೆ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಪೊಲೀಸ್ ಇಲಾಖೆಯಲ್ಲಿ ಇವರು ಇದ್ರು ಅಂತ ಆದ್ರೆ ಬರೀ ಕ್ರಿಮಿನಲ್ ಪ್ರಕರಣಗಳೇ ಇವತ್ತು ಹೆಚ್ಚುವಂತದ್ದು. ಪ್ರಜಾಪ್ರಭುತ್ವದಲ್ಲೇ ನಾವು ಇಲ್ಲ. ಇದು ಏನು ದೊಡ್ಡ ದೊಡ್ಡ ರಾಜಕಾರಣಿಗಳದ್ದು ಮತ್ತೆ ಸರ್ಕಾರಿ ನೌಕರರದ್ದು, ದೊಡ್ಡ ದೊಡ್ಡ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಪ್ರಭುತ್ವದಲ್ಲಿದ್ದೇವೆ ಅಂತೇಳಿ ನಾವು ಭಾವಿಸ್ಕೊಳ್ಬೇಕಾಗುತ್ತೆ. ಇದು ಕೂಡ ಕೇವಲ ರಾಷ್ಟ್ರಧ್ವಜಕ್ಕೊಂದೇ ಅವಮಾನ ಅಲ್ಲ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಂವಿಧಾನಕ್ಕೆ, ಕಾನೂನಿಗೆ ಎಲ್ಲದಕ್ಕೂ ಅವಮಾನ ಆಗುವಂತ ಕೆಲಸ ಅಲ್ಲಿ ಅಂಕೋಲಾ ಪೊಲೀಸ್ ಠಾಣೆಯಿಂದ ನಡೆದಿದೆ ಮತ್ತೆ ಈ DDPI ಕಚೇರಿಯಿಂದ ನಡೆದಿರುವಂತದ್ದು. ಇದನ್ನ ಗಂಭೀರವಾಗಿ ಪರಿಗಣಿಸಿ ಯಾರಾದ್ರೂ ಮೇಲಾಧಿಕಾರಿಗಳು, ಸಂಬಂಧಪಟ್ಟವರು, ಇಲಾಖೆಯವರು ನೋಡಿದ್ದೆ ಆದ್ರೆ ಇದ್ರ ಬಗ್ಗೆ ನೋಟಿಸ್ ಕೊಟ್ಟು ಕೂಡಲೇ ಅದನ್ನು ಸರಿಪಡಿಸಿ ಅಂತೇಳಿ ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಹಾಗಾಗಿ ಎಲ್ರಿಗೂ ತಲುಪುವ ಹಾಗೆ ದಯವಿಟ್ಟು ಈ ವಿಡಿಯೋನ ಹೆಚ್ಚಿನಾಗಿ ಶೇರ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೇವೆ.
ಹಾಗೂ ಇನ್ನೊಂದು ವಿಚಾರ, ಇವತ್ತು ನಾವು ಈ ಒಂದು ಕಚೇರಿಗೆ ಬಂದವಾಗ ಇಲ್ಲಿನ ಅಧಿಕಾರಿ ಇನ್ನೊಬ್ಬ ಕೇಸ್ ವರ್ಕರು ಯಾರೋ ಅವ್ರ ಮೇಡಮು ಅವ್ರಿಗೆ ಕರೆಸ್ತಾರೆ. ಅವ್ರ ಫೈಲ್ ತಗೊಂಡು ಬಂದಿದ್ದಾರೆ. ನಮಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದವಾಗ ನಮ್ಮ ಅಧ್ಯಕ್ಷರು ಕೇಳ್ತಾರೆ, ನೀವು ಯಾರ್ರೀ, ನಿಮ್ಮ ಹತ್ರ ID card ಇದೆಯಾ, ನೀವು ಯಾರು ಅಂತ ಕೇಳಿದವಾಗ ಅಲ್ಲಿರುವಂತ ಆ ಅಧಿಕಾರಿ ಹೇಳ್ತಾರೆ, ಅವ್ರ ಹತ್ರ ID card ಇಲ್ಲಾದ್ರೆ ಏನಾಯ್ತು, ಅವರು ID card ಇಲ್ಲಾದ್ರೆ ಫೈಲ್ ತಗೊಂಡು ಹಿಂಗೆ ಬರ್ತಾರಾ ಅಂದ್ರೆ ಇವರು ಮೂರನೇ ವ್ಯಕ್ತಿಗಳು ಕೂಡ ಇಲ್ಲಿ ಶಾಮೀಲಾಗಿ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರ ಅನ್ನುವಂಥದ್ದು ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಸರ್ಕಾರಿ ಆದೇಶ ಇದೆ, ಎಲ್ಲಾ ಸರ್ಕಾರಿ ನೌಕರರು ಕೂಡ ಅವರ ಗುರುತಿನ ಚೀಟಿಯನ್ನು ಧರಿಸತಕ್ಕದ್ದು ಅಂತ ಹೇಳಿ ಅಲ್ಲಿ ಮೇಜಿನ ಮೇಲೆ ಅಲ್ಲಿ ಯಾರು ಸಾರ್ವಜನಿಕರು, ಯಾರು ಬ್ರೋಕರು, ಯಾರು ಅಧಿಕಾರಿನೋ, ಅವರು ಅಧಿಕಾರಿನೋ ಅವರು ಬ್ರೋಕರು ಅಥವಾ ಸಾರ್ವಜನಿಕರು ಹಿಂಗೆ ಬಂದು ಕೂತ್ಕೊಂಡಿದ್ದಾರೋ ಅಥವಾ ಗಂಡ ಕೆಲಸ ಜಾಗ ಮಾಡುವಲ್ಲಿ ಹೆಂಡತಿ ಬಂದು ಕೂತ್ಕೊಂಡಿದೆಯೋ, ಹೆಂಡತಿ ಕೆಲಸ ಮಾಡುವ ಜಾಗದಲ್ಲಿ ಗಂಡ ಬಂದು ಕೂತ್ಕೊಂಡಿದ್ದಾನೋ ಏನಂತಾನೂ ಗೊತ್ತಾಗ್ತಾ ಇಲ್ಲ. ಅಂತೂ ಇಂತೂ ಅಲ್ಲಿ ಒಳಗಿದ್ದಂತ ಒಂದು ಮಹಿಳೆಯನ್ನ ನಾವು ಮಾತಾಡ್ಸ್ಕೊಂಡು ಬಂದಿದ್ದೇವೆ. ಅವರು ಅಧಿಕಾರಿನೋ ಏನೋ ಅಂತ ಗೊತ್ತಿಲ್ಲ. ಮುಂದಿನ ದಿವಸದಲ್ಲಿ ನಾವು ಎಲ್ಲ ಈ ಕಾರವಾರದಲ್ಲಿರುವಂತ ಎಲ್ಲಾ ಕಚೇರಿಗೂ ಭೇಟಿ ಕೊಡ್ತೀವಿ.
ಅದು ಗೊತ್ತಿಲ್ಲ.
ನಾವು KRS ಪಕ್ಷದಿಂದ ಮುಂದಿನ ದಿವಸದಲ್ಲಿ ಒಂದು ಉತ್ತಮ ಲಂಚ ಮುಕ್ತ ಕರ್ನಾಟಕವನ್ನ ನಾವು ನಿರ್ಮಾಣ ಮಾಡುವಂತ ಒಂದು ದಿಸೆಯಲ್ಲಿ ನಾವು ಹೋಗ್ತಾ ಇದ್ದೇವೆ.
ಸ್ಟಾಪ್ ಮಾಡಿ, ಗಾಡಿ ಸ್ಟಾಪ್ ಮಾಡಿ.
ಹಾಗಾಗಿ ಇವತ್ತು ನಾವೇನು ಈ ಕಚೇರಿಗೆ ಭೇಟಿ ಕೊಟ್ಟಿದ್ದೇವೆ, ಇವತ್ತಿನ ಈ ಒಂದು ವಿಚಾರ ಯಾವುದು, ಈ ಒಂದು ಪರ್ಮಿಷನ್ ಬಗ್ಗೆ. ಯಾವುದೇ ಒಂದು ಕಚೇರಿಯಲ್ಲಿ 30 ದಿವಸದೊಳಗೆ ಯಾವುದೇ ಒಂದು ಅರ್ಜಿಯನ್ನು ಕೊಟ್ಟಾಗ ಅದನ್ನ ವಿಲೇವಾರಿ ಆಗಬೇಕು ಅಂತ ಇದೆ. ಎರಡೆರಡು ತಿಂಗಳವರೆಗೆ ಇಲ್ಲಿ ಇಟ್ಕೊಂಡು ಅಲ್ಲಿ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನ ಇವರು ಅವ್ರಿಗೆ ಕರೆಸೋದು ಇವ್ರಿಗೆ ಕರೆಸೋದು ಏನು ರಾಜಿ ಸಂಧಾನದ ಕೇಂದ್ರನ ಈ ಸರ್ಕಾರಿ ಕಚೇರಿಗಳು ಮತ್ತೆ ಪೊಲೀಸ್ ಠಾಣೆಗಳು ಇವೆಲ್ಲ ಈ ವ್ಯವಸ್ಥೆ ಅಲ್ಲ ಇದು. ಈ ವ್ಯವಸ್ಥೆಯನ್ನ ಮುಂದಿನ ದಿವಸದಲ್ಲಿ ಸರಿಪಡಿಸುವಂತ ಕೆಲಸ KRS ಪಕ್ಷ ಮಾಡುತ್ತೆ. ಇದು ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಎಲ್ಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇನ್ನು ಮುಂದಿನ ದಿವಸದಲ್ಲಿ ನಾವು ಈ ಕೆಲಸವನ್ನು ಮಾಡ್ತೇವೆ. ನೊಂದವರಿಗೆ ಮತ್ತೆ ನಿರ್ಗತಿಕರಿಗೆ ಯಾರೇ ಇರಲಿ ಅವರಿಗೆ ಕಾನೂನಿನ ಅರಿವಿನ ಜೊತೆಗೆ ಅವರಿಗೆ ನ್ಯಾಯಬದ್ಧವಾದಂಥ ಕೆಲಸವನ್ನು ನಾವು ಮಾಡುವಂಥ ದಿಶೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ಈ ಒಂದು ಲೈವನ್ನು ನಾವು ಇಲ್ಲೇ ಮುಗಿಸಿ ಮುಂದಿನ ದಿವಸದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅಪ್ಡೇಟ್ಗಳು ಇದಾವೋ ಅದನ್ನು ಮುಂದಿನ ದಿವಸದಲ್ಲಿ ನಾವು ಅಪ್ಡೇಟ್ ಮಾಡ್ತೇವೆ. ಹಾಗಾಗಿ ನಮಸ್ಕಾರ.
ಕಟ್ ಮಾಡಿ, ಕಟ್ ಮಾಡಿ.